ಓಂ ಶಾಂತಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಅವ್ರಿಗೂ ಸಹ ಒಳ್ಳೆಯವರಾಗಿದ್ದರೆ ಅವ್ರಿಗೂ ಒಳ್ಳೆಯದಾಗಲಿ. ಗ್ರಹಗಳು ಯಾಕೆ ಗ್ರಹಗಳು ಯಾಕೆ ನಮ್ಮ ಮೇಲೆ ಪರಿಣಾಮ ಬೀರ್ತವೆ, ಹೇಗೆ ಪರಿಣಾಮ ಬೀರ್ತವೆ, ಅವು ಹೇಗೆ ಪರಿಣಾಮ ಬೀರ್ತವೆ? ಎಲ್ಲರೂ ಹೇಳ್ತಾರೆ ಗ್ರಹಗತಿ ಸರಿಯಿಲ್ಲ ಅಂತ. ಅಯ್ಯೋ, ಎಲ್ಲೋ ಇರೋ ಗ್ರಹಗಳು, ಎಲ್ಲೋ ಇರೋ ನಕ್ಷತ್ರಗಳು, ಅವುಗಳಿಗೂ ನಮಗೇನು ಸಂಬಂಧ? ನಮ್ಮ ಅಕ್ಕಪಕ್ಕ ಇರೋ ಮನೆಗಳು, ಪ್ರಾಣಿಗಳು, ಮನುಷ್ಯರು, ಗಂಡ, ಮಡದಿ, ಮಕ್ಕಳು, ಸಂಸಾರ, ಅಣ್ಣ, ತಮ್ಮ, ತಂಗಿ, ಇವ್ರ ಬಗ್ಗೆ ಮಾತಾಡೋದು ಬಿಟ್ಬಿಟ್ಟು ಎಲ್ಲೋ ಇರೋ ಗ್ರಹಗಳು, ಎಲ್ಲೋ ಇರೋ ನಕ್ಷತ್ರಗಳು ಹುಡ್ಕೋದೆಲ್ಲಿ ಹೋಗಿ ನೋಡೋದು ಎಲ್ಲಿ? ಹಾಗಂತ ಎಲ್ಲರಿಗೂ ಅಲ್ಲ, ಕೆಲವರಿಗೆ ಈ ಸಮಸ್ಯೆ ಇರುತ್ತೆ. ಗ್ರಹಗಳೆಲ್ಲಿದ್ದಾವೋ ಸರಿಯಾಗಿ ಗೊತ್ತಿಲ್ಲ, ನಕ್ಷತ್ರಗಳೆಲ್ಲ ರಾತ್ರಿ ಹೊತ್ತು ನೋಡಿದ್ರೆ ಅಲ್ಲೊಂದು ಇಲ್ಲೊಂದು ತುಂಬಾ ಕಾಣಿಸ್ತವೆ, ಅವೆಲ್ಲ ಎಣಿಕೆ ಮಾಡೋಕ್ಕಾಗಲ್ಲ, ಚಿಕ್ಕ ಚಿಕ್ಕದಾಗಿರ್ತವೆ. ಬಟ್ ಅವುಗೂ ನಮಗೇನು ಸಂಬಂಧ? ನಮಗೆ ಸೂರ್ಯ ಕಾಣಿಸ್ತಾನೆ, ಚಂದ್ರ ಕಾಣಿಸ್ತಾನೆ, ನಕ್ಷತ್ರಗಳು ಕಾಣುತ್ತೆ, ಬಟ್ ಏನು ಅವುಗಳು ನಮಗೇನು, ಅವುಗಳ ಮೇಲೆ ಹೇಗೆ ಪರಿಣಾಮ ಬೀರ್ತವೆ, ಅವುಗೂ ನಮಗೆ ಸಂಬಂಧ ಏನು, ನಮಗ್ಯಾಕೆ ಅವುಗಳಿಗೂ ನಮಗೂ ಗ್ರಹಚಾರ ಏನು, ಏನು ನಮ್ಮ ಗ್ರಹಚಾರ ಏನು, ಗ್ರಹಗತಿ ಏನು, ಯಾಕೆ ಈ ರೀತಿ ಒಂದು ಸಂಶಯ, ಪ್ರಶ್ನೆ ಎಲ್ಲರಲ್ಲೂ ಕಾಣಿಸ್ತಾ ಇರುತ್ತೆ ಅಲ್ವಾ? ಈಗ ನಿಮ್ಮೆಲ್ಲರಲ್ಲೂ ಇದು ಕಾಡುತ್ತೆ, ಕಾಡಲ್ವಾ? ಕಾಡ್ತಾ ಇರುತ್ತೆ. ನಾನಿವತ್ತು ನಿಮಗೆ ಪೂರಾ ಗ್ರಹಗಳ ಪರಿಣಾಮ ಯಾವ ರೀತಿ ನಿಮ್ಮ ಮೇಲೆ ಬೀರುತ್ತೆ, ಗ್ರಹಗತಿ ಯಾಕೆ ಸರಿ ಇರಲ್ಲ, ಯಾಕೆ ಗ್ರಹಗತಿ ಅಂದರೆ ಏನು, ಆ ಗ್ರಹಗಳು ನಕ್ಷತ್ರಗಳ ಮೇಲೆ ಏನು ಪರಿಣಾಮ ಬೀರ್ತವೆ, ಯಾವ ರೀತಿ ಪರಿಣಾಮ ಬೀರ್ತವೆ ಅನ್ನೋದನ್ನು ನಾನು ಸ್ವಲ್ಪ ಹೇಳ್ಕೊಡ್ತೀನಿ. ಕೆಲವರಿಗೆ ಗ್ರಹಗಳು ನಕ್ಷತ್ರಗಳು ಇದೆಲ್ಲ ಗೊತ್ತಿರುತ್ತೆ, ಅವ್ರಿಗೆಲ್ಲ ಏನು ನಾವು ಹೇಳಬೇಕಾಗಿಲ್ಲ, ಅವ್ರು ತಿಳ್ಕೊಂಡಿರ್ತಾರೆ. ತಿಳಿಯದವರು ಆದಷ್ಟು ನೀವು ಸ್ವಲ್ಪ ಕೂಲಾಗಿ ತಾಳ್ಮೆಯಿಂದ ಕೇಳಿ, ಸ್ವಲ್ಪ ನಿಧಾನಕ್ಕೆ ನಾನು ಹೇಳ್ತೀನಿ, ಸರಿನಾ? ನಿಧಾನಕ್ಕೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಮತ್ತೆ ನೀವು ಅವ್ರ ಹತ್ರ ಇವ್ರ ಹತ್ರ ಈ ಪ್ರಶ್ನೆ ಕೇಳ್ಬೋದು, ಅಗತ್ಯನೇ ಇರಲ್ಲ. ನಾನು ಹೇಳೋವಾಗ ನೀವು ಆ ಕಡೆ ಈ ಕಡೆ ತಲೆ ಮನಸ್ಸು ಹೋಗದೆ ನನ್ನ ಕಡೆ ಗಮನ ಕೊಟ್ಟರೆ ನೀಟಾಗಿ ಅರ್ಥ ಆಗುತ್ತೆ, ಓಕೆನಾ? ಅದಕ್ಕೆ ಒಂದು ಗ್ರಹಗಳು ಹೇಗೆಲ್ಲ ಮೇಲೆ ಪರಿಣಾಮ ಬೀರ್ತಾವಲ್ಲ, ಅದಕ್ಕೆ ಒಂದು ಸಣ್ಣದಾಗಿ ಒಂದು ಸ್ಟೋರಿ ಕ್ರಿಯೇಟ್ ಮಾಡಿ ಹೇಳ್ತೀನಿ ನಾನು ನಿಮಗೆ, ಸರಿನಾ? ಈಗ ಫಸ್ಟ್ ಟೈಮ್ ತೊಗೊಳ್ತೀನಿ. ನೀವು ನೀವು ನಿಮಗೆ ಇಷ್ಟ ಇರೋರು, ನೀವು ನಿಮಗೆ ಇಷ್ಟ ಇರೋರು ಏನು ಹೇಳ್ತಾ ಇದ್ದಿಲ್ಲ ನಾನು? ನೀವು ನಿಮ್ಗೆ ಯಾರಾದರೂ ಒಬ್ರು ಇಷ್ಟ ಇರ್ತಾರಲ್ಲ, ಅವರು ಇಬ್ಬರೂ ಸೇರಿ ಒಂದು ಒಳ್ಳೆ ಸುಂದರವಾದ ಹೋಟೆಲ್ಗೆ ಹೋಗ್ತೀರಪ್ಪ. ಎಲ್ಲಿಗೆ ಹೋಗ್ತೀರಾ? ಸುಂದರವಾದ ಒಂದು ಹೋಟೆಲ್ಗೆ ಹೋಗ್ತೀರ. ಅಲ್ಲಿ ಹೂವಿನ ಗಿಡಗಳಿರುತ್ತೆ, ಒಳ್ಳೆ ಒಳ್ಳೆ ಚಿಲುಮೆಗಳು, ನೀರಿನ ಚಿಲುಮೆ ಇರುತ್ತಲ್ಲ ಅದಿರುತ್ತೆ. ಹಾಗೆ ಅಲ್ಲಿ ಯಾವ ಕಡೆ ನೋಡಿದ್ರು ಬಹಳ ಚೆಂದಾಗಿ ಡಿಸೈನ್ ಮಾಡಿರ್ತಾರೆ. ಅಂಥ ಹೋಟ್ಲಲ್ಲಿ ಹೋಗಿ ಪ್ರಶಾಂತವಾದ ಟೇಬಲ್ ಹತ್ರ ನೀವು ಕೂತ್ಕೊಳ್ತೀರ. ಅಲ್ಲಿ ನೀವು ಇಬ್ಬರೇ ಅದಿರ. ಈಗ ಸುತ್ತಲೂ ಎಲ್ಲ ಖಾಲಿ ಇದೆ, ಟೇಬಲ್ಗಳು ಎಲ್ಲಿದೆ? ಖಾಲಿ ಇದೆ. ತುಂಬ ಚೆನ್ನಾಗಿದೆ ಹೋಟೆಲು. ಆಮೇಲೆ ಆ ಕಡೆದಾಗ ಘಮ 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 ಅಂತ ಬೋಂಡ ವಾಸನೆ ಬರ್ತಾಯಿದೆ, ಬಜ್ಜಿ ವಾಸನೆ ಬರ್ತಾಯಿದೆ, ಗೋಬಿ ಗೋಬಿ ಮಂಚೂರಿ ವಾಸನೆ ಬರ್ತಾಯಿದೆ, ಪಾನಿಪುರಿ ವಾಸನೆ ಬರ್ತಾಯಿದೆ. ಆಮೇಲೆ ಮಸಾಲೆ ದೋಸೆ ಹಾಕ್ತಿದ್ದಾರೆ, ಅದು ಬರ್ತಾಯಿದೆ ವಾಸನೆ. ಆಮೇಲೆ ಪಲಾವ್ ಯಾವುದೋ ಮಶ್ರೂಮ್ ಪಲಾವ್ ಮಾಡ್ತಿದ್ದಾರೆ, ಅದು ವಾಸನೆ ಬರ್ತಾಯಿದೆ. ಆಮೇಲೆ ಎಲ್ಲ ಸ್ವೀಟ್ಸ್ ಮಾಡ್ತಿದ್ದಾರೆ, ಪಾಯಸ ಎಲ್ಲೋ ಇಲ್ಲೆಲ್ಲೋ, ಅದು ಬರ್ತಾಯಿದೆ. ಸಾಲದಕ್ಕೆ ಅವರಲ್ಲಿ ಒಂದು ಸ್ವೀಟ್ದು ಒಂದು ಜ್ಯೂಸ್ದು ಶೋಕೇಶ್ ಇಟ್ಟಿದ್ದಾರೆ, ಅದರಲ್ಲಿ ವೆರೈಟಿ ವೆರೈಟಿ ಸ್ವೀಟ್ಸು ನಿಮಗೆ ಕಾಣಿಸ್ತಾ ಇದೆ. ಆಮೇಲೆ ಅಲ್ಲಿ ಜ್ಯೂಸ್ಗೆ ಹಣ್ಣುಗಳೆಲ್ಲ ಇಟ್ಟಿದ್ದಾರೆ, ಅವ್ರು ಜ್ಯೂಸು ಮಾಡಿಕೊಡ್ತಾರೆ ನೋಡಿರಿ, ಎಲ್ಲ ಇಟ್ಟಿದ್ದಾರೆ. ಹೀಗೆ ಒಂದು ಕಡೆ ಏನೇನೋ ಸ್ಮೆಲ್ ಬರ್ತಾಯಿದೆ, ಇಲ್ಲೊಂದು ಕಡೆ ನೋಡಿದ್ರೆ ಸ್ವೀಟ್ಸ್ ವೆರೈಟಿ ವೆರೈಟಿ ಕಾಣುತ್ತೆ, ಇಲ್ಲೊಂದು ಕಡೆ ಜ್ಯೂಸ್ ಹಣ್ಣುಗಳು ಹಣ್ಣುಗಳೆಲ್ಲ ಇಟ್ಟಿದ್ದಾರೆ, ಏನೇನೋ ವೆರೈಟಿ ವೆರೈಟಿ ಹಣ್ಣುಗಳು ಕಾಣುತ್ತೆ. ಜನ ನೋಡಿದ್ರೆ ಅಲ್ಲಿ ನಿಮ್ಮ ಸುತ್ತಲೂ ಒಂದು ಐದಾರು ಸೀಟ್ಲಲ್ಲಿ ಯಾರೂ ಇಲ್ಲ, ಖಾಲಿದೆ. ಇಂಥ ಸಂದರ್ಭದಲ್ಲಿ ನೀವು ಏನೋ ಒಂದು ಆರ್ಡ್ರ್ ಕೊಡಬೇಕನ್ನೋ ಟೈಮ್ಗೆ ನೀವು ಇಬ್ಬರು ನೀವು ಇಬ್ಬರು ಹೋಗಿರ್ತೀರ, ಯಾರೋ ನಿಮ್ಗೆ ಇಷ್ಟಪಟ್ಟವ್ರು, ನೀವು ಏನೋ ಒಂದು ಆರ್ಡ್ರ್ ಕೊಡಬೇಕಲ್ಲ ಅಷ್ಟೊತ್ತಿಗೆ ಯಾರೋ ನಿಮಗೆ ಸಹಾಯ ಮಾಡಿದ್ರಲ್ಲ ಹಿಂದ್ಗಡೆ ಯಾವತ್ತೋ ಒಂದಿನ ನಿಮಗೆ ದುಡ್ಡು ಸಹಾಯ ಮಾಡಿರ್ತಾರೆ, ನೀವು ಕಷ್ಟ ಕಾಲಕ್ಕೆ ಅವಾಗ ಅವಾಗ ಆಗ್ತಿರ್ತಾರೆ, ಅವರು ಅಲ್ಲಿ ಬರ್ತಾರೆ. ಅವರು ಬಂದ ತಕ್ಷಣ ನಿಮಗೆ ನೋಡ್ತಾರೆ, ನೀವು ಅವ್ರು ನೋಡ್ತೀರ, ತುಂಬ ಖುಷಿಯಾಗುತ್ತೆ. ಅವರು ನಿಮಗೆ ವಿಶ್ ಮಾಡ್ತಾರೆ, ನೀವು ಅವ್ರಿಗೆ ವಿಶ್ ಮಾಡ್ತೀರ. ಅಷ್ಟೇ ಅಲ್ಲ, ಅವರು ನಿಮಗೆ ಸಹಾಯ ಮಾಡಿದಾರಲ್ಲ, ಅದಕ್ಕೆ ನೀವು ಮೇಲೆ ಎದ್ಬಿಟ್ಟು ಬನ್ನಿ ಬನ್ನಿ ಇಲ್ಲಿ ಕೂತ್ಕೊಳ್ಳಿ ಇಲ್ಲಿ ಕೂತ್ಕೊಳ್ಳಿ ಅಂತ ಒಂದು ನಿಮ್ಮ ಟೇಬಲ್ ಹತ್ರ ಎಲ್ಲೋ ಚೇರುಗಳು ಖಾಲಿ ಇರುತ್ತಲ್ಲ ಅಲ್ಲಿ ಕೂರಿಸ್ತೀರ. ನೀವು ಅವ್ರಿಗೆ ಚೆನ್ನಾಗಿದ್ರ ಅಂತ ಮಾತಾಡ್ತೀರಾ, ಅವರು ನೀವೇ ಚೆನ್ನಾಗಿದ್ರ ಅಂತ ಮಾತಾಡ್ತಾರೆ. ತುಂಬ ಖುಷಿ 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 ಫ್ರೆಂಡ್ಸು ಅಡ್ಜಸ್ಟ್ಮೆಂಟ್ ಆಗ್ತೀರ. ಗೊತ್ತಾಯ್ತಲ್ಲ? ಒಬ್ಬ ಬಂದರು ಅವರು ಫ್ರೆಂಡ್, ನಿಮಗೆ ತುಂಬ ಸಂತೋಷ ಆಯಿತು, ಖುಷಿ ಆಯಿತು. ಮೊದಲು ನೀವಿಬ್ಬರೇ ಹೋದ್ರಲ್ಲಿ ಆವಾಗ ಅಲ್ಲಿ ಸ್ವೀಟ್ಸ್ ಇದ್ದಿದ್ದು, ಫ್ರೂಟ್ಸ್ ಇದ್ದಿದ್ದು, ಇಲ್ಲ ವೆರೈಟಿ ವೆರೈಟಿ ಸ್ಮೆಲ್ ಬರ್ತಾಯಿತ್ತು ಊಟಗಳದ್ದು. ಅಲ್ಲಿ ರೆಡಿ ಮಾಡ್ತಾರಲ್ಲ, ಓ ಯಾವುದೋ ಹೋಟೆಲ್, ದೊಡ್ಡ ಹೋಟೆಲವರು ಅಡುಗೆ ಮನೆಯಿಂದ ವಾಸನೆ ಬರ್ತಾಯಿತ್ತು, ಅಷ್ಟೇ ಇದ್ದಿದ್ದು. ಅಷ್ಟೊತ್ತಿಗೆ ನಿಮಗೆ ಖುಷಿ ಆಗೋಗಿತ್ತು. ಅವೆಲ್ಲ ನೋಡೋಷ್ಟೊತ್ತಿಗೆ ಖುಷಿ ಆಗೋಯ್ತು. ಒಂದು ವಾತಾವರಣ, ಹೊಸ ವಾತಾವರಣ ತುಂಬ ಚೆನ್ನಾಗಿದೆ. ಸುತ್ತಲೂ ಹೂವಿನ ಗಿಡಗಳು, ಆ ಬುಕ್ಕಿಗಳು ಗಿಕ್ಕಿಗಳೆಲ್ಲ ಡೆಕೋರೇಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಿಮಗೆ ಒಳ್ಳೆ ಫ್ರೆಂಡ್ಸು, ನಿಮಗೆ ಸಹಾಯ ಮಾಡೋ ಫ್ರೆಂಡ್ಸ್ ಬಂದಿದ್ದಾರೆ. ಅವ್ರಿಗೆ ಎಂಥ ಫ್ರೆಂಡ್ಸ್ ಅಂದರೆ, ಈಗ ನೀವು ಇಲ್ಲಿ ಎಷ್ಟು ಊಟ ಮಾಡಿದ್ರು ಎಷ್ಟು ಖರ್ಚು ಮಾಡಿದ್ರು ಅವರೇ ಕೊಟ್ಬಿಡ್ತಾರೆ ಬಿಲ್ಲು. ಆ ಥರ ಫ್ರೆಂಡು ನಿಮ್ಗೆ ಗೊತ್ತು, ನಿಮ್ಮ ಕಷ್ಟ ಕಾಲದಲ್ಲಿ ಅವ್ರು ಆಗ್ತಾಯಿದ್ದಾರೆ ಪ್ರತಿ ಸಾರಿ. ನಿಮಗೆ ಖುಷಿ ಆಗೋಯ್ತು ಅವ್ರು ಬಂದ ತಕ್ಷಣ ಅಲ್ವಾ? ಇದು ಆಮೇಲೆ ಇಲ್ಲೇಲೋ ಅವರು ನೀವೆಲ್ಲ ಆರ್ಡ್ರ್ ಕೊಡಬೇಕು, ಎಲ್ಲಿ ಬೇಕು ಎಲ್ಲಿ ಬೇಕು ಮಾತಾಡ್ಕೋತಾರೆ. ಅಷ್ಟೊತ್ತಿಗೆ ಯಾರೋ ಇನ್ನೊಬ್ಬರು ಫ್ರೆಂಡ್ ಬರ್ತಾರೆ. ಅವ್ರು ಲೇಡೀಸ್ ಇರಲಿ, ಜೆಂಟ್ಸ್ ಇರಲಿ, ವಯಸ್ಸಲ್ಲಿ ನಿಮಗೇನೋ ಚಿಕ್ಕವರು ದೊಡ್ಡವರು ಇರಲಿ, ಅವರು ಬರ್ತಾರೆ. ಅವರು ಅವರು ಹೆಂಗಪ್ಪ ಅಂದರೆ ನಿಮಗೆ ಮನೆ ಕಟ್ಟೋವಾಗೋ, ಇಲ್ಲ ಯಾವುದೋ ಆಸ್ತಿ ಕೊಳ್ಳೋವಾಗೋ, ಇಲ್ಲ ನೀವು ಕಾಲೇಜು ದಿನಗಳಲ್ಲಿ ಓದೋವಾಗೋ ನಿಮಗೆ ಅವರು ಸಹಾಯ ಮಾಡಿರ್ತಾರೆ. ಯಾವುದಾದ್ರು ಸಾಲದ ರೂಪದಲ್ಲೋ ಅಥವಾ ಇಲ್ಲೇನೋ ಒಂದು ರೆಕಮೆಂಡೇಷನೋ ಎಲ್ಲೋ ಒಂದು ತುಂಬ ಸಹಾಯ ಮಾಡಿರ್ತಾರೆ ಅವರು ಕೂಡ. ನೀವು ಅವ್ರು ನೋಡಿದ ತಕ್ಷಣ ಎಲ್ಲಿಲ್ಲದ ಖುಷಿ ಆಗ್ತದೆ. ತಿರ್ಗಿ ಮತ್ತೆ ಮತ್ತೆ ಅವ್ರಿಗೂ ಬಲ್ಲೆ ಬಲ್ಲೆ ಅಂತ ಇನ್ವೈಟ್ ಮಾಡ್ಕೊಳ್ತಾರೆ. ಅವ್ರನ್ನೂ ಇಲ್ಲೊಂದು ಇದ್ರ ಮೇಲೆ ಕೂರಿಸ್ತೀರ. ಎಷ್ಟಾಯಿತು? ಇಬ್ಬರಾಯಿತು. ಈಗ ನಿಮಗೆ ಇಲ್ಲೂ ಆನಂದ, ಖುಷಿ, ಎನರ್ಜಿ ಹೆಚ್ಚಾಯಿತು. ಆಮೇಲೆ ಇಲ್ಲೇನು ತಿರ್ಗಿ ಎಲ್ಲ ಸೇರಿ ಆರ್ಡ್ರ್ ಕೊಡಬೇಕು. ಅಷ್ಟೊತ್ತಿಗೆ ಇಲ್ಲೊಂದು ಫ್ರೆಂಡ್ ಬರ್ತಾರೆ ಯಾರೋ ಅವರು. ಅವರು ಹೇಗಂದರೆ ಅವ್ರು ಇಲ್ಲೂ ಎಲ್ಪ್ ಮಾಡಿರೋರು. ತಿರ್ಗಿ ಅವ್ರನ್ನೂ ಬರಮಾಡ್ಕೊಂಡು ಒಂದು ಕಡೆ ಕೂರಿಸ್ತೀರ. ಆ ಮತ್ತೆ ಎಲ್ಲರೂ ಸೇರಿ ಎಲ್ಲೋ ಒಂದು ಆರ್ಡ್ರ್ ಕೊಡ್ಬೇಕು. ಅಷ್ಟೊತ್ತಿಗೆ ಇಲ್ಲೊಬ್ಬರು ಬರ್ತಾರೆ, ಮತ್ತೆ ಅವರು ಬರ್ತಾರೆ, ಅವ್ರನ್ನೂ ಅವ್ರ ಹತ್ರ ಮಾತಾಡಿ ಕೂರಿಸ್ತೀರ. ಹೀಗೆ ಒಂದು ಏಳೆಂಟು ಹತ್ತು ಹನ್ನೆರಡು ಜನ ಬರ್ತಾರೆ. ಎಲ್ಲ ಅಲ್ಲಿ ಫ್ರೆಂಡ್ಸೇ. ಒಂದು ಕಾಲದಲ್ಲಿ ನಿಮ್ಗೆ ಸಹಾಯ ಮಾಡೋರು. ಅವರು ಚಿಕ್ಕವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಲೇಡೀಸ್ ಇರ್ಬೋದು, ಜೆಂಟ್ಸ್ ಇರ್ಬೋದು, ಯಾವುದೇ ಧರ್ಮ ಜಾತಿಯವರು ಇರ್ಬೋದು. ಒಟ್ಟಲ್ಲಿ ಅವ್ರು ಓದಿರಲಿ ಓದಿಲ್ದವಾಗಲಿ, ಬಡವರಿರಲಿ ಶ್ರೀಮಂತರಿರಲಿ, ಒಟ್ಟಲ್ಲಿ ನಿಮ್ಗೆ ಬೇಕಾದವರು ಅವರೆಲ್ಲ ನಿಮ್ಗೆ ಬೇಕಾದವರು ಬಂದು ಇವತ್ತು ಕೂತಿದ್ದಾರೆ. ಒಂದು ಹತ್ತು ಹನ್ನೆರಡು ಜನ ಆದರೆ ನೀವು ಸುತ್ತಲೂ ಕೂತಿದ್ದಾರೆ ಈಗ ಪಕ್ಕದಲ್ಲಿ, ನೀವು ಅಲ್ಲಿದ್ದೀರ ಸೆಂಟ್ರಲ್ಲಿ. ತುಂಬ ಖುಷಿ ಆಗ್ಬಿಟ್ಟಿದೆ ನಿಮಗೆ. ಅಲ್ಲಿ ಒಬ್ಬೊಬ್ಬರಲ್ಲೂ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ, ಅವ್ರು ಮಾಡಿರೋ ಸಹಾಯಗಳು, ಅವ್ರು ಮಾಡಿರೋ ಎಲ್ಪು ನಿಮಗೆ ಬಂದು ಒಳ್ಳೆ ಎನರ್ಜಿ ಆಗ್ಬಿಟ್ಟಿದೆ ಇವಾಗ ನಿಮಗೆ, ಒಳ್ಳೆ ಎನರ್ಜಿ. ಅಷ್ಟೇ ಖುಷಿ. ಅವ್ರು ನೋಡ್ತಾ ಇದ್ದರೆ ಮಾತಾಡ್ತಾ ಇದ್ದಾರೆ ಎಲ್ಲರ ಹತ್ರ ಒಂದೊಂದು ಮಾತು, ನಿಮ್ಗೆ ಏನು ಹೇಳ್ಬೇಕು ಅರ್ಥ ಆಗ್ತಾಯಿಲ್ಲ. ಅಷ್ಟೊಂದು ಖುಷಿ ನಿಮ್ಮ ಲೈಫಲ್ಲಿ ಯಾವತ್ತೂ ಆಗಿಲ್ಲ, ಕರೆಕ್ಟಾ? ಈಗ ಒಂದು ಹಂತದಲ್ಲಿ ಖುಷಿಯಾಗಿ ಜೀವನ ಅಲ್ಲಿ ಇದ್ದೀರಾ. ಆದರೆ ವೆರೈಟಿ ವೆರೈಟಿ, ಒಂದು ಕಡೆ ಅಡುಗೆ ಮಾಡೋ ವಾಸನೆ ಬರ್ತಾಯಿದೆ, ಕೆಲವೊಂದು ಕಡೆ ಜ್ಯೂಸ್ ಮಾಡೋದು ಏನೋ ಒಂದಲ್ಲಿ ಹಣ್ಣು ಹಪ್ಳ ಅವರು ಜ್ಯೂಸ್ ಮಾಡೋಕೆ ಕಾಣಿಸ್ತದೆ, ಇಲ್ಲೊಂದು ಕಡೆ ಐಸ್ ಕ್ರೀಮು, ಇಲ್ಲಾಂದ್ರೆ ಮತ್ತದು ಚಾಕ್ಲೇಟ್ ಏನೋ ಇದೆ, ಇನ್ನೊಂದು ಕಡೆ ಗೋಬಿ ಗೋಬಿ ಮಾಡೋದು ಅದು ಇದು ಬರ್ತದೆ. ಇವೆಲ್ಲ ನೋಡಿ, ಇನ್ನೊಂದು ಕಡೆ ಸ್ವೀಟ್ಸು, ಇನ್ನೊಂದು ಕಡೆ ಅಲ್ಲಿ ಫ್ರೆಂಡ್ಸು, ಭಾಳ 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 ವೆರೈಟಿಯಾಗಿ ಇವತ್ತು ನಿಮ್ಮ ಸುತ್ತಲೂ ಒಂದು ಒಳ್ಳೆಯ ವಾತಾವರಣ ಕ್ರಿಯೇಟ್ ಆಗಿದೆ. ಆದರೆ ಇಲ್ಲಿ ಒಂದು ವ್ಯತ್ಯಾಸ ಆಗಿದೆ. ಏನಪ್ಪ ಅಂದ್ರೆ, ಈಗ ಒಬ್ಬೊಬ್ಬರ ಫ್ರೆಂಡು ಒಂದೊಂದು ರೀತಿಯಲ್ಲಿ ನಿಮಗೆ ಸಹಾಯ ಮಾಡಿದ್ದಾರೆ. ಕೆಲವರು ಜಾಸ್ತಿ ಸಹಾಯ ಮಾಡೋರು ಇದ್ದಾರೆ. ಅವ್ರ ಹತ್ರ ಮಾತಾಡಿದಾಗ ಅವ್ರು ನೋಡಿದಾಗ ನಿಮಗೆ ಒಂಥರ ಖುಷಿ ಆಗುತ್ತೆ. ಇಲ್ಲೊಬ್ಬರು ಅವ್ರಿಗಿಂತ ಸ್ವಲ್ಪ ಕಡಿಮೆ ಮಾಡಿದ್ದಾರೆ, ಅವ್ರು ನೋಡಿದಾಗ ಅವ್ರ ಕ್ಯಾರೆಕ್ಟ್ರು ಸ್ವಲ್ಪ ಹೆಚ್ಚು ಕಡಿಮೆ ಬರ್ಬೋದು, ಇಲ್ಲೊಬ್ರ ಕ್ಯಾರೆಕ್ಟ್ರು ಒಂಥರ ಹೆಚ್ಚು ಕಡಿಮೆ ಬರ್ಬೋದು, ಇಲ್ಲೊಬ್ರು ಸಹಾಯ ಮಾಡಿರೋದು ಹೆಚ್ಚು ಕಡಿಮೆ ಇರ್ಬೋದು. ಎಲ್ಲೇ ಇರಲಿ, ಅಲ್ಲೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಾರೆ, ಎಲ್ಲರೂ ಒಂದೇ ಸರಿಯಾಗಿರಲ್ಲ. ಆದರೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕಾಣಿಸ್ತಿರ್ತಾರೆ, ಕರೆಕ್ಟಾ? ಆದರೆ ಎಲ್ಲರೂ ಬೇಕಾಗಿರೋರೆ, ಓಕೆನಾ? ಈಗ ಇಷ್ಟು ಖುಷಿಯಾಗಿದ್ರೆ ಆರ್ಡ್ರು ಕೊಡ್ತೀರ, ಏನೋ ಒಂದು ಬೇಕು ತಿನ್ಬೇಕಂತ ಎಲ್ಲರಿಗೂ ಒಂದೊಂದು ಆರ್ಡ್ರು ಬರುತ್ತೆ.
ತಿಂದು ಎಲ್ಲರೂ ಆರ್ಡ್ರ್ ತಂದು ಕೊಡ್ತಾರೆ ಅವ್ರು ಏನೇನು ಬೇಕು. ಒಬ್ಬೊಬ್ರಿಗೆ ಒಬ್ಬರಿಗೆ ಮಸಾಲ ದೋಸೆ, ಒಬ್ಬರಿಗೆ ಸೆಟ್ ದೋಸೆ, ಇಲ್ಲೊಬ್ರಿಗೆ ಪಲಾವು, ಇಲ್ಲೊಬ್ರಿಗೆ ಸ್ವೀಟ್ಸು, ಇಲ್ಲೊಬ್ರಿಗೆ ಜ್ಯೂಸು, ಇಲ್ಲೊಬ್ರಿಗೆ ಟೀ ಕಾಫಿ, ಇಲ್ಲೊಬ್ರಿಗೆ ಏನಾರೋ ಪಾನಿಪುರಿ, ಇಲ್ಲೊಬ್ರಿಗೆ ಗೋಬಿ ಮಂಚೂರಿ, ಹೀಗೆ ಎಲ್ಲ ಬಂದ್ಬಿಡುತ್ತೆ. ಸರಿ, ಎಲ್ಲರೂ ಬಂದಿದೆ, ಓಕೆ. ಅದೇನೋ ಚೇರ್ ಅಂತ ಮಾಡ್ಕೊತೀರಲ್ಲ ನೀವು ಒಂದು ಸಾರಿ, ಅದು ಒಂದೇನೋ ಜ್ಯೂಸ್ ಗ್ಯೂಸ್ ಹಾಕ್ಕೊಂಡು ಇಲ್ಲೇನೋ ನೀವು ಪಾಡು ಹಾಕ್ಕೊಂಡು ಒಂದು ಸಾರಿ ಚಿಯಾ ಅಂದ್ಕೊಂಡು ಅದೇ ಮಾಡ್ತೀರಲ್ಲಪ್ಪ, ಚಿಯಾ ಅಂತ ಲೋಟಗಳು ಇಟ್ಕೊಂಡು ಹಾಗೆ ಒಂದು ಸಾರಿ ಕೈ ನಿಂಗೆ ಅಂದ್ಕೊಂಡು ಎಲ್ಲರೂ ಶುರು ಮಾಡ್ತಾರೆ ತಿನ್ಬೇಕು. ಸರಿ, ಆಮೇಲೆ ತಿಂತೀರಾ ಸ್ವಲ್ಪ ಸ್ವಲ್ಪ, ಭಾಳ ಟೇಸ್ಟ್, ವೆರೈಟಿ ಟೇಸ್ಟ್. ಇವತ್ತು ನಿಮ್ಗೆ ಆಗಿರೋ ಹಾಲೆಲ್ಲ ಯಾರು, ಯಾಕಂದ್ರೆ ಎಲ್ಲ ಫ್ರೆಂಡ್ಸ್ ಇದ್ದಾರೆ, ಒಳ್ಳೆ ಖುಷಿಯಾಗಿದ್ದಾರೆ. ನಿಮ್ಗೆ ಖುಷಿ ಏನಪ್ಪ ಅಂದರೆ, ಇಲ್ಲಿಷ್ಟು ಜನ ಬಂದವರು ಎಲ್ಲರೂ ತಿಂತಾಯಿದ್ರೆ ನಿಮ್ಮ ಕೈಯಿಂದ ಒಂದು ಪೈಸಾ ಹೋಗಲ್ಲ, ಅವರೇ ಕೊಟ್ಬಿಡ್ತಾರಲ್ಲ ಥರ ನೀವಿದ್ದೀರ. ಅವ್ರು ಕೊಡ್ತಾರೆ, ಯಾಕಂದ್ರೆ ಅವ್ರು ಅಂಥ ಫ್ರೆಂಡ್ಸ್ ನಿಮಗೆ, ಓಕೆನಾ? ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಈಗ ತುಂಬ ಖುಷಿ ಆಗೋಯ್ತು, ಎಲ್ಲರೂ ನೋಡಾಯಿತು, ಮಾತಾಡಾಯಿತು, ಇಲ್ಲೇ ತಿಂತಾಯಿದ್ರಿ, ಒಳ್ಳೆ ಟೇಸ್ಟ್ ಇದೆ, ತುಂಬ ತೃಪ್ತಿ ಆಗ್ತಾಯಿದೆ ಅಂತ ಇಟ್ಕೊಳ್ಳಿ. ಇಲ್ಲೇ ಲಾಸ್ಟ್ ಲಾಸ್ಟ್ ಎಲ್ಲ ತಿಂದಿದ್ದು ತುಂಬ ತೃಪ್ತಿ ಆಯಿತು ಇವತ್ತೆಲ್ಲ ಬಂದಿದ್ದಕ್ಕೆ, ಎಲ್ಲರ ನೋಡಿದ್ದಕ್ಕೆ ಅನ್ನೋ ಥರ ನೀವಿದ್ದೀರ, ಓಕೆನಾ? ಆ ಸಮಯದಲ್ಲಿ ಆ ಸಮಯದಲ್ಲಿ ಯಾರೋ ಇಬ್ಬರು ವ್ಯಕ್ತಿಗಳು ನಿಮ್ಮ ಚಿಕ್ಕ ಹುಡುಗರಿಂದ ನಿಮ್ಮ ಚಿಕ್ಕ ಹುಡುಗರಿಂದ ನಿಮಗೆ ಭಾರಿ ಟಾರ್ಚರ್ ಕೊಟ್ಟಿರ್ತಾರೆ. ಯಾವ ಟೈಪಲ್ಲಪ್ಪ ಅಂದರೆ ಅವರು ಆ ಇಬ್ಬರು ದುಷ್ಟರು ಯಾವ ಟೈಪಪ್ಪ ಅಂದರೆ, ಅವ್ರ ಅಪ್ಪ ಅಮ್ಮ, ಅವ್ರ ತಾತ ಮುತ್ತಾತ ನಿಮ್ಮ ಮನೆಯಲ್ಲಿರೋ ಅಪ್ಪ ಅಮ್ಮ ತಾತನಿಗೆ ಕೂಡ ಹಿಂಸೆ ಕೊಟ್ಟಿರ್ತಾರೆ. ಅದರಲ್ಲ ನಿಮಗಂತೂ ತುಂಬ ಟಾರ್ಚರ್ ಕೊಟ್ಟಿರ್ತಾರೆ. ಯಾಕಂದರೆ ಚಿಕ್ಕ ಹುಡುಗರಿಂದ ಏನೇ ಇವಾಗ ನೀವೇನೇ ಇಷ್ಟಪಟ್ಟು ಅಲ್ಲಿ ಮನೆಯಲ್ಲಿ ವಸ್ತುಗಳಿದೆ ಅದನ್ನು ಅವ್ರು ಕಿತ್ಕೊಂಡೋಗ್ಬಿಡ್ತಾರೆ. ಅಂಥ ಶತ್ರುಗಳು ಅವರಿಬ್ಬರು, ಯಾರೋ ಒಂದಿಬ್ಬರು ಇರ್ತಾರೆ ಶತ್ರುಗಳು. ಆಮೇಲೆ ನೀವು ಸ್ಕೂಲಲ್ಲಿರುವಾಗ ಕೂಡ ಭಾರಿ ನಿಮಗೆ ಟಾರ್ಚರ್ ಕೊಡೋದು, ಹೊಡೆಯೋದು, ನಿಮ್ದೇನೋ ಕದ್ಕೊಬಿಡೋದು, ನಾನು ಕದ್ದೇ ಇಲ್ಲ ಅಂತ ಹೇಳೋದು ಮಾಸ್ಟ್ರ್ ಹತ್ರ, ಆ ಥರ ಎಲ್ಲ ಮಾಡಿರ್ತಾರೆ. ಹಾಗೆ ಅವರು ಕದ್ದುಬಿಟ್ಟು ನಿಮ್ಮ ಮೇಲೆ ಅಪವಾದಗಳು ಹಾಕಿ ಸ್ಕೂಲಲ್ಲಿ ಹೊಡೆಸಿರ್ತಾರೆ. ಆಮೇಲೆ ಕಾಲೇಜ್ ಫೀಲ್ಡಲ್ಲಿ ಕಾಲೇಜ್ ಫೀಲ್ಡಲ್ಲಿ ನೀವು ಯಾರೆಲ್ಲ ಹುಡುಗಿಯರನ್ನ ಪ್ರೀತಿಸಿರ್ತೀರ ಅಥವಾ ಹುಡುಗರನ್ನ ಪ್ರೀತಿಸಿರ್ತೀರ. ನೀವು ಹುಡುಗರಲ್ಲಾದರೂ ಪ್ರೀತಿಸಿರ್ಬಾರ್ದು, ನೀವು ಹುಡುಗಿ ಆಗಿದ್ದರೆ ನೀವು ಹುಡುಗಿ ಆಗಿದ್ದರೆ ಹುಡುಗರನ್ನ ಪ್ರೀತಿಸಿರ್ತೀರ, ನೀವು ಹುಡುಗ ಆಗಿದ್ದರೆ ಹುಡುಗಿಯರನ್ನ ಪ್ರೀತಿಸಿರ್ತೀರ. ನೀವು ಪ್ರೀತಿಸಿದ ಹುಡುಗಿನ ಅವ್ರು ಲಪ್ಟಾಯಿಸ್ಕೊಂಡ್ಬಿಟ್ಟಿರ್ತಾರೆ. ನಿಮ್ಮೆಲ್ಲ ಚಾಡಿ ಹೇಳಿ ಹೇಳಿ ಅವ್ರ ತಲೆಯಲ್ಲಿ ಎಲ್ಲೋ ತುಂಬಿ ನೆಗೆಟಿವ್ ಎಲ್ಲ ತುಂಬಿ ನಿಮ್ಮಿಂದ ದೂರ ಮಾಡಿ ಅವ್ರ ಮದುವೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಂಥ ಶತ್ರುಗಳವರು. ಹಾಗೆ ನಿಮಗೆ ಸಿಗಬೇಕಾಗಿರೋ ಕೆಲಸ ಎಲ್ಲ ಅವರು ಬೇರೆಯವ್ರನ್ನ ರೆಕಮೆಂಡಿಕ್ಕಿ ದುಡ್ಡು ಕೊಟ್ಟು ನಿಮಗೆ ಸಿಗಬೇಕಾಗಿರೋ ಒಂದೇ ಒಂದು ಪೋಸ್ಟು ಅವರು ಲಪ್ಟಾಯಿಸ್ಕೊಂಡ್ಬಿಟ್ಟಿರ್ತಾರೆ. ಆಮೇಲೆ ನೀವು ಯಾವುದೋ ಒಲಿಂಪಿಕ್ ಗೇಮ್ಸು ಕಬಡ್ಡಿಯಲ್ಲೋ, ಸ್ವಿಮ್ಮಿಂಗಲ್ಲೋ, ಟೆನ್ನಿಸಲ್ಲೋ, ಬ್ಯಾಡ್ಮಿಂಟನಲ್ಲೋ, ಅಥವಾ ಕ್ರಿಕೆಟಲ್ಲೋ, ಅಥವಾ ಬಾಕ್ಸಿಂಗಲ್ಲೋ, ಕರಾಟೆಲಲ್ಲೋ, ಯಾವುದ್ರಲ್ಲೋ, ಸಂಗೀತದಲ್ಲೋ, ಅಥವಾ ಸಿನಿಮಾ ಡೈರೆಕ್ಟ್ರೋ, ಆರ್ಟಿಸ್ಟಲ್ಲೋ ಏನೋ ಒಂದು ಆಗಿರ್ತೀರ ನೀವು, ಅಥವಾ ಬಿಸ್ನೆಸ್ ಮ್ಯಾನ್, ಅಥವಾ ಯಾವುದೋ ಒಂದು ವ್ಯಾಪಾರ ಏನೋ ಒಂದು ಆಗಿರ್ತೀರ. ನಿಮಗೆ ಸಿಗಬೇಕಾಗಿರೋ ಟೆಂಡರು ಅಥವಾ ನಿಮಗೆ ಸಿಗಬೇಕಾಗಿರೋ ಮೆಡಲು ಅಥವಾ ನಿಮಗೆ ಸಿಗಬೇಕಾಗಿರೋ ಒಂದು ಪ್ರತಿಭಾ ಪುರಸ್ಕಾರ, ನಿಮಗೇನು ಪುರಸ್ಕಾರ ಸಿಗಬೇಕಿತ್ತು ಅದನ್ನು ಅವರು ಲಪ್ಟಾಯಿಸ್ಬಿಟ್ಟಿರ್ತಾರೆ. ಅಂಥ ದುಷ್ಟರು ಅವರು. ಅವ್ರು ಎಷ್ಟು ದುಷ್ಟರು ಅಂದರೆ ತುಂಬ ಟಾರ್ಚರ್ ಕೊಟ್ಟಿರ್ತಾರೆ. ಕೆಲವು ಕೇಸುಗಳು ಹಾಕಿ ಆ ಬಿದ್ದು ನಿಮ್ಮ ಮೇಲೆ ಅವರು ವ್ರತ ಮೇಲೆ ಕೇಸುಗಳು ಹಾಕಿ ಕೋರ್ಟ್ ಕಚೇರಿ ಮೇಲೆ ಅಲಿಯಂಗೆ ಮಾಡಿರ್ತಾರೆ. ಅಷ್ಟೇ ಅಲ್ಲ, ನಿಮ್ಮಲ್ಲಿ ಯಾರೋ ಒಬ್ಬರು ತೀರೋಗಂಗೆ ಆತ್ಮಹತ್ಯೆ ಮಾಡ್ಕೊಳ್ಳೋಂಗೆ ಅವ್ರು ಮಾಡಿರ್ತಾರೆ. ಅಂಥ ದುಷ್ಟರು ಅವರು. ಅವತ್ತಿಂದ ಇವತ್ತಿನವರೆಗೂ ತುಂಬ ಹಿಂಸೆ ಕೊಟ್ಟಿರೋರು. ಆವಾಗ ನಿಮಗೆ ಸಹಿಸ್ಕೊಳಕ್ಕಾಗಲ್ಲ ಅವ್ರು ನೋಡಿದ ತಕ್ಷಣ. ಅವ್ರು ನೋಡಿದ ತಕ್ಷಣ ನಿಮ್ಗೆ ಹೆಂಗಾಗುತ್ತಂದರೆ ಏನಾದರೂ ತಗೊಂಡು ಅವ್ರ ಹಂಗೆ ಹೊಡೆದು ಸಾಯಿಸೋಕೆ ಬಿಡಲಾರಷ್ಟು ಕೋಪ ಬರುತ್ತೆ. ಬರೀ ಅವ್ರನ್ನ ತಿಳ್ಕೊಂಡ್ರೆ ನಿಮ್ಗೆ ಕೋಪ ಬರ್ತಿತ್ತು. ಅಂಥದ್ದು ಈಗ ಅವರು ನಿಮ್ಮ ಹತ್ರನೇ ಬಂದಿದ್ದಾರೆ, ಬರ್ತಾ ಇದ್ದಾರೆ, ನಿಮ್ಗೆ ಕಾಣಿಸುತ್ತೆ. ಅದೇ ಹೋಟ್ಲಲ್ಲಿ ಬರ್ತಾ ಇದ್ದಾರೆ ಒಳಗಡೆ, ಅವ್ರು ನೋಡ್ಬಿಡ್ತೀರ ಅಲ್ಲಿ. ನಿಮಗೆ ಇಲ್ಲಿರೋ ಫ್ರೆಂಡ್ಸೆಲ್ಲ ಖುಷಿಯಾಗಿ ಲಗಲಗ್ತಾ ಮಾತಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಇದು ಗೊತ್ತಾಗಲ್ಲ. ನಿಮಗೆ ಮಾತ್ರ ಗೊತ್ತಾಗಿತ್ತು ಅವ್ರು ಬಂದಿರೋದು, ಅವ್ರನ್ನ ಶತ್ರುಗಳು ಅಂತ. ನೋಡಿದ ತಕ್ಷಣ ನಿಮಗೆ ಒಂಥರ ಫುಲ್ಲು ಪಿತ್ತ, ಇದು ಎಲ್ಲ ಪಿತ್ತ ಎತ್ತಿಗೆ ಇರುತ್ತಲ್ಲ, ನಿಮ್ಮಲ್ಲಿ ಹಾರ್ಮೋನ್ಸು ಹಾರ್ಮೋನ್ಸು ಓವರ್ ಎಮೋಷ್ನಲ್ ಆಗಿಬಿಡುತ್ತೆ, ಕ್ರಿಯೇಟ್ ಆಗುತ್ತೆ. ಅವ್ರು ಸಿಕ್ಕರೆ ಅವ್ರು ಸಾಯಿಸ್ಬಿಡ್ಬೇಕು ಅಂಥ ದುಷ್ಟರವರು. ಬರ್ತಾ ಬರ್ತಾ ಇದ್ದಾರೆ, ಹತ್ರ ಹತ್ರ ಬರ್ತಿದ್ದಾರೆ ಅವರು. ಬಂದಿದೆ ಲಾಸ್ಟ್ ನಿಮ್ಮ ಟೇಬಲ್ ಹತ್ರನೇ, ಪಕ್ಕದಲ್ಲಿ ಒಂದು ಟೇಬಲ್ ಹತ್ರ ಕೂತ್ಕೊಳ್ತಾರೆ. ಈಗ ನಿಮಗೆ ಸಹಿಸ್ಕೊಳಕ್ಕಾಗ್ತಿಲ್ಲ. ಯಾಕೆ ಸಹಿಸ್ಕೊಳಕ್ಕಾಗ್ತಿಲ್ಲ? ಅವರು ದುಷ್ಟರು, ಪಾಪಿಗಳು, ತುಂಬ ಹಿಂಸೆ ಕೊಟ್ಟವ್ರೆ ಆ ಕಾಲದಿಂದ ಈ ಕಾಲವರೆಗೂ. ಅವತ್ತಿಂದ ಹಿಂಸೆ ಕೊಟ್ಟವ್ರೆ ಅವರು, ತುಂಬ ಟಾರ್ಚರ್ ಕೊಟ್ಟವ್ರೆ, ನಿಮಗೆ ಎಲ್ಲ ಕೊಟ್ಟವ್ರು ಬಿಡ್ರಿ. ಅವ್ರು ತಿಳ್ಕೊಂಡ್ರೆ ನಿಮ್ಗೆ ಆಗಲ್ಲ, ಅವ್ರು ತಿಳ್ಕೊಂಡ್ರೆ ನಿಮ್ಗೆ ನಿದ್ರೆ ಬರಲ್ಲ ರಾತ್ರಿ ಹೋದು ರಾತ್ರಿ ಎಲ್ಲ ನಿಮ್ಗೆ ನಿದ್ರೆ ಬರಲ್ಲ ಅವ್ರು ತಿಳ್ಕೊಂಡ್ರೆ. ಅಂಥ ದುಷ್ಟರು. ಅಂಥವ್ರು ಈಗ ಬಂದು ಇಲ್ಲಿ ಕೂತ್ಕೊಬಿಟ್ರೆ ಒಂದು ಟೇಬಲ್ ಹತ್ರ ನಿಮ್ಗೆ ಏನು ಅನ್ಸುತ್ತಪ್ಪ? ಹೇಳಿ ಅಮ್ಮ, ಹೇಳೇ ದೇವರು, ಏನು ಅನ್ಸುತ್ತೆ ಈಗ? ಈಗ ಇಷ್ಟೊತ್ತು ಇಲ್ಲಿದ್ದಿದ್ದು ವಾತಾವರಣ ಒಂಥರ ಇತ್ತು ನಿಮಗೆ. ಈಗ ದುಷ್ಟ ದುಷ್ಟರು ಬಂದು ಇಲ್ಲಿ ಕೂತ್ಕೊಂಡಾಗ ಏನಾಯಿತು? ಬೇರೆ ಥರ ವಾತಾವರಣ ಕ್ರಿಯೇಟ್ ಆಯಿತು ಮೈಂಡಲ್ಲಿ, ಅಲ್ವಾ? ಈಗ ನೋಡಿ, ಆ ದುಷ್ಟರು ಅಲ್ಲಿದ್ದಾರೆ, ನಿಮ್ಮಿಂದ ತಡ್ಕೊಳಕ್ಕಾಗ್ತಿಲ್ಲ. ಆದರೂ ನೀವು ಫ್ರೆಂಡ್ಸ್ ಎಲ್ಲ ಇರೋದ್ರಿಂದ ಅವ್ರ ನೆಮ್ಮದಿ ಹಾಳಾಗಬಾರ್ದು ಅಂತ ಸುಮ್ಮನೆ ಇದ್ದೀರ, ತಡ್ಕೊಳ್ಳಿ ನೀವು. ಅವ್ರ ನೆಮ್ಮದಿ ಹಾಳಾಗಬಾರ್ದು ಅಂತ ಸುಮ್ಮನೆ ಇದ್ದೀರ, ಗೊತ್ತಾಯ್ತಲ್ಲ? ಈಗ ಏನು ಮಾಡ್ಬೇಕು ನಿಮ್ಗೆ ಅರ್ಥ ಆಗಲ್ಲ. ಆದರೂ ಸ್ವಲ್ಪ ಅಲ್ಲೆಲ್ಲೋ ತಿಂತಾ ಇರ್ತೀರ, ಕುಡಿತಾ ಇರ್ತೀರ, ಅದೆಲ್ಲ ಇಲ್ಲ ಅಲ್ಲಿ ತಿನ್ನೋಕ್ಕಾಗಲ್ಲ. ಇಲ್ಲಿ ಮೇಲೆ ನೀವು ತಿಂದರೂ ಕೂಡ ಅದು ವಿಷ ವಿಷದ ಥರ ಕಾಣುತ್ತೆ ಈಗ ಊಟ. ಇಷ್ಟೊತ್ತು ನಿಮಗೆ ಅಮೃತವಾಗಿ ಕಾಣಿಸ್ತಿತ್ತು ಅಲ್ಲಿರೋ ಜ್ಯೂಸು, ಟೀ ಕಾಫಿ ಇರ್ಬೋದು, ಊಟ ಅಮೃತ ಅಮೃತವಾಗಿ ಕಾಣಿಸ್ತಿತ್ತು ಇಷ್ಟೊತ್ತು ನಿಮಗೆ. ಈಗ ಅದು ವಿಷ ವಿಷವಾಗಿ ಕಾಣಿಸ್ತಾ ಇದೆ ನಿಮಗೆ. ಅದರಲ್ಲಿ ಆ ದುಷ್ಟರೇ ಕಾಣಿಸ್ತಿದ್ದಾರೆ, ವಿಷ ಆಗ್ತಾಯಿದೆ ನಿಮಗೆ. ಇಡೀ ಶರೀರದಲ್ಲಿ ಗಡಗಡ ಅಂತ ಇದ್ರೆ ಸಾಯ್ಸಾಕ್ಬಿಡ್ಬೇಕು ಅವ್ರು, ಸಾಯ್ಸಾಕ್ಬಿಡ್ಬೇಕು. ಈ ತಟ್ಟೆಲ್ಲ ಹೊಡಿಬೇಕು, ಈ ಪ್ಲೇಟೆಲ್ಲ ಹೊಡಿಬೇಕು, ಈ ಲೋಟದಲ್ಲ ಹೊಡಿಬೇಕು, ತಿಂತಾರ ಊಟದಲ್ಲ ಅವ್ರನ್ನ ಮೈ ಮೇಲೆ ಎಸಿಬೇಕು ಅನ್ನಿಸ್ತಾ ಇದೆ. ಆದರೆ ಇಲ್ಲಿ ಅಷ್ಟು ಮಾಡೋಕ್ಕಾಗಲ್ಲ ಅಂತ ನೀವು ತಡ್ಕೊಳ್ತಾ ಇದ್ದೀರ, ತಡ್ಕೊಳ್ತಾ ಇದ್ದೀರ, ತಡ್ಕೊಳ್ತಾ ಇದ್ದೀರ. ಯಾಕಂದರೆ ನಿಮ್ಮಲ್ಲಿ ತಾಳ್ಮೆ ಇದೆ, ತಡ್ಕೊಳ್ತಾ ಇದ್ದೀರ. ಇಲ್ಲೆಲ್ಲ ಫ್ರೆಂಡ್ಸ್ ಇದ್ದಾರೆ. ಇವಾಗ ನಿಮಗೆ ಇಲ್ಲಿರೋ ಫ್ರೆಂಡ್ಸ್ ನೋಡಿದ್ರು ಕೂಡ ನೀವು ಇಷ್ಟೊತ್ತು ನೋಡೋದಲ್ಲ ಫ್ರೆಂಡ್ಸ್, ಅವ್ರನ್ನ ನೋಡಿದ್ರು ಅವರೇ ಕಾಣಿಸ್ತಾರೆ ನಿಮಗೆ, ಅವ್ರ ಥರನೇ ಕಾಣಿಸ್ತಾರೆ ಇವರೆಲ್ಲ. ನೀವು ಊಟ ಅಲ್ಲಿ ನೋಡಿ ಊಟನೂ ಹಂಗೆ ಕಾಣುತ್ತೆ, ಅಲ್ಲಿ ಹೂವಿನ ಗಿಡ ನೋಡಿ ಹೂವಿನ ಹೂವುಗಳು ಹಂಗೆ ಕಾಣುತ್ತೆ, ಅಲ್ಲಿ ನೋಡಿ ಸ್ವೀಟ್ಸ್ ಎಲ್ಲ ನೋಡಿ ಅವರೇ ಆ ಶತ್ರುಗಳೇ ಅದರಲ್ಲೂ ಕಾಣಿಸ್ತಾರೆ. ಎಲ್ಲ ಕಡೆ ಅದೇ ಕಾಣಿಸುತ್ತೆ. ಗಬ್ಬು ವಾಸನೆ ಬರುತ್ತೆ ಈಗ ನಿಮಗೆ, ಗಬ್ಬು ನಾರ್ತಾ ಇದೆಯಲ್ಲ ವಾಸನೆ, ಕೊಳಕು ವಾಸನೆ, ಆ ಕೊಳಕು ವಾಸನೆ ಬರ್ತಾ ಇದೆ ನಿಮಗೆ.
ತಡ್ಕೊಳಕ್ಕಾಗ್ತಿಲ್ಲ ನಿಮಗೆ, ಅಲ್ಲಿಂದ ಇಲ್ಲಿಂದ ಹೊರ್ಟೋಗ್ಬೇಕು ಅಂತ ಅನ್ನಿಸ್ತಾ ಇದೆ. ಅದರಲ್ಲಿ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಆದರೂ ತಡ್ಕೊಂಡು ತಡ್ಕೊಂಡು ಊಟ ತಿನ್ನೋಕ್ಕಾಗಲ್ಲ, ಅದು ಬಿಟ್ಬಿಡ್ತೀರ, ಹೋಗಿ ಕೈ ತೊಳ್ಕೊಬಿಡ್ತೀರ, ಕೈ ತೊಳ್ಕೊಬಿಡ್ತೀರ, ಕೈ ತೊಳ್ಕೊಂಡು ಸುಮ್ಮನೆ ಅಲ್ಲಿ ಕೂತ್ಕೊಬಿಡ್ತೀರ, ಬಂದು ಫುಲ್ ಸುಸ್ತಾಗ್ಬಿಡ್ತೀರ, ಒಂಥರ ಎಮೋಷ್ನಲ್ ಆಗಿದೆ, ಶಕ್ತಿ ಇಲ್ಲಬಿಡ್ತೀರ, ಕೂತ್ಕೊಬಿಡ್ತೀರ. ಆಮೇಲೆ ಇವಾಗ ಏನು ನೀವು ಮಾತಾಡೋಕ್ಕೂ ನಿಮ್ಗೆ ಶಕ್ತಿ ಇರಲ್ಲ, ಫ್ರೆಂಡ್ಸ್ ಎಲ್ಲ ಮಾತಾಡಿಸ್ತಿರ್ತಾರೆ, ಯಾಕೆ ಏನಾಯಿತು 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 ಅದು ಯಾಕೆ ಹಾಗಾಯಿತು ಯಾಕೆ ಹಾಗಾಯಿತು ಯಾಕೆ ಇದೆಲ್ಲ ಬಿಟ್ಬಿಟ್ಟೆ, ಯಾಕೆ ಹಾಗೆ ಹೊರ್ಟೋಗ್ಬಿಟ್ಟೆ, ಕೈ ತೊಳ್ಕೊಬಿಟ್ಟೆ ಕೈ ತೊಳ್ಕೊಬಿಟ್ಟೆ, ಯಾಕೆ ಊಟ ಎಲ್ಲ ಬಿಟ್ಬಿಟ್ಟೆ, ಜ್ಯೂಸ್ ಆಗೆ ಬಿಟ್ಬಿಟ್ಟೆ, ಟೀ ಆಗೆ ಬಿಟ್ಬಿಟ್ಟೆ ಅಂತ ಕೇಳ್ತಾರೆ. ಇಲ್ಲ, ಆವಾಗ ನೀವು ಏನು ಹೇಳ್ಬೇಕು ಅರ್ಥ ಆಗ್ತಿಲ್ಲ, ಏನು ಹೇಳ್ಬೇಕು ಅರ್ಥ ಆಗ್ತಿಲ್ಲ, ಸುಮ್ಮನೆ ಬಂದು ಕೂತ್ಕೊಬಿಡ್ತೀರ, ತಲೆ ಬಗ್ಸಿ ಸೈಲೆಂಟ್ ಆಗ್ಬಿಡ್ತೀರ. ಅವ್ರೇನು ಕೇಳಿದ್ರು ಆನ್ಸರ್ ನಿಮ್ಮ ಹತ್ರ ಇಲ್ಲ, ಯಾಕೆ ಹೀಗಾಯಿತು. ಆಮೇಲೆ ನೀವು ಏನು ಮಾಡ್ಬೇಕು ಗೊತ್ತಿಲ್ಲ, ನಿಮ್ಮ ಫ್ರೆಂಡ್ಸ್ ಎಲ್ಲ ಊಟ ಮಾಡ್ತಾವ್ರೆ, ಏನು ಮಾಡೋಕೆ ಗೊತ್ತಿಲ್ಲ ನಿಮಗೆ, ಇರೋಕ್ಕಾಗ್ತಿಲ್ಲ, ಸುಸ್ತು ಸುಸ್ತಾಗಿದ್ರೆ. ಆಮೇಲೆ ಒಂದು ಎರಡು ನಿಮಿಷಕ್ಕೆ ದೇವರೇ ದೇವರೇ ಅಂತ ಅನ್ಕೋತೀರಲ್ಲ, ಗುರುಗಳೇ ಗುರುಗಳೇ ಅನ್ಕೋತೀರ, ಏನು ಮಾಡೋದು ಇವಾಗ, ಏನು ಮಾಡೋದು ಏನು ಮಾಡೋದು. ಆಮೇಲೆ ಆ ಇಬ್ಬರು ದುಷ್ಟರು ಅಲ್ಲಿಂದ ಎದ್ದು ಹೊರ್ಟೋಗ್ತಾರೆ. ಅವ್ರು ಹೋಗಿದ್ದೆ ತಡ, ನಿಮಗೆ ಸ್ವಲ್ಪ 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 ಬರು ಬರು ಚೈತನ್ಯ ಬರುತ್ತೆ, ಬರು ಚೈತನ್ಯ ಬರುತ್ತೆ, ಬರು ಚೈತನ್ಯ ಬರುತ್ತೆ, ಶಕ್ತಿ ಬರುತ್ತೆ. ಆದರೂ ಅಷ್ಟೊಂದು ಬಂದಿಲ್ಲ, ಫೈವ್ ಪರ್ಸೆಂಟ್ ಸುಧಾರಿಸ್ಕೊಳಕ್ಕಾಗ್ತಿಲ್ಲ ಆ ದುಷ್ಟರು ಬಂದಾದ್ರೆ. ಆಮೇಲೆ ಇಲ್ಲೆಲ್ಲ ಎಲ್ಲರೂ ಊಟ ತಿಂದಾಯಿತು, ಅವರೇ ಬಿಲ್ ಕೊಡ್ತಾರೆ ಫ್ರೆಂಡು, ಅವ್ರ ಪಾಡಾಗ ಅವರು ಟಾಟಾ ಬಾಯ್ ಬಾಯ್ ಟಾಟಾ ಬಾಯ್ ಬಾಯ್ ಹೇಳಿ ಅವರೆಲ್ಲರೂ ಹೊರ್ಟೋಗ್ತಾರೆ. ಲಾಸ್ಟ್ ಇಬ್ಬರು ಉಳ್ಕೊಳ್ತೀರ, ಫಸ್ಟ್ ಬಂದ್ರಲ್ಲ ನೀವು ಉಳ್ಕೊತೀರ. ಆದರೂ ನಿಮಗೆ ಎಲ್ಲ ಟೆನ್ಷನ್ ಆಗಿದೆ, ಟೆನ್ಷನ್ ಆಗಿದೆ, ಏನು ಮಾಡೋಕ್ಕಲ್ಲ. ಆಮೇಲೆ ನಿಮ್ಮ ಜೊತೇಲಿ ಬಂದಿದ್ರಲ್ಲ ಅವ್ರು ಕರ್ಕೊಂಡು ನಿಮ್ಮ ಪಾಡಲ್ಲಿ ಮನೆಗೆ ಹೋಗ್ತೀರ. ಮನೆಗೆ ಹೋದ್ವಲ್ಲ ಕೂಡ ನಿಮಗೆ ಎಲ್ಲ ಒಂದು ಟೆನ್ಷನ್ ಇರೋಕ್ಕಾಗ್ತಾಯಿಲ್ಲ. ಆ ದುಷ್ಟರೆಲ್ಲ ಸುಮ್ಮನೆ ಬಿಟ್ಬಿಟ್ಟಲ್ಲ, ಇವತ್ತು ಅವ್ರು ಹೊಡಿಬೇಕಾಯ್ತು, ಏನೋ ಒಂದು ಅನಿಸ್ತಾ ಇದೆ. ಹಾಗೆ ಅವತ್ತೆಲ್ಲ ನೀವು ನೈಟು ನಿದ್ರೆ ಕೂಡ ಸರಿಯಾಗಿ ಬರೋಲ್ಲ. ಏನೋ ವಾರ ಸ್ವಲ್ಪ ಸುಧಾರಿಸ್ಕೊಳ್ತೀರ. ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ ಇವರೇ, ಗ್ರಹಗಳು ಅಂದರೆ ಇಲ್ಲಿಲ್ಲ ಭೂಮಿ ಚಂದ್ರ ನೀವಿಬ್ಬರು ಅಂತ ತಿಳ್ಕೊಳ್ಳಿ. ಯಾರು? ಭೂಮಿ ಚಂದ್ರ ನೀವಿಬ್ಬರು, ಓಕೆನಾ? ಸುತ್ತಲೂ ಬುಧ ಗ್ರಹ, ಆ ಕಡೆ ನಕ್ಷತ್ರ ಸೂರ್ಯ, ಈ ಕಡೆ ಮಂಗಳ ಗ್ರಹ, ಇಲ್ಲೊಂದು ಕಡೆ ಗುರುಗ್ರಹ, ಶುಕ್ರ ಗ್ರಹ, ಶನಿಗ್ರಹ, ರಾಹು ಕೇತು ಇಷ್ಟಿರ್ತವೆ. ಈ ಎಲ್ಲ ಗ್ರಹಗಳಲ್ಲಿ ಈ ಎಲ್ಲ ಗ್ರಹಗಳಿಂದಲೂ ನಮ್ಗೆ ಉಪಯೋಗ ಇದೆ. ಆಗಲೇ ನಿಮ್ಮ ಶತ್ರುಗಳು ಬಂದಿದ್ರಲ್ಲ, ಶತ್ರುಗಳು ಅವರಿಂದ ಕೂಡ ನಾವು ಕಲಿಯೋದಿದೆ, ಇಲ್ಲ ಅಂತ ಹೇಳಲ್ಲ. ಆದರೆ ಇಲ್ಲಿ ಒಳ್ಳೆ ಗ್ರಹಗಳಿದಾವಲ್ಲ, ಆಯಾ ಗ್ರಹಗಳಿಗೆ ಆಯಾ ಶಕ್ತಿ ಇರುತ್ತೆ, ಆಯಾ ಗ್ರಹಗಳಿಗೆ ಆಯಾ ಶಕ್ತಿ ಇರುತ್ತೆ. ಅದಕ್ಕೆ ನಾವು ಗ್ರಾವಿಟಿ ಪವರ್ ಅಂತೀವಿ, ಮಾಸ್ ಮ್ಯಾಟರ್ ಅಥವಾ ಗ್ರಾವಿಟಿ Power, planet power. ಒಂದೊಂದು ಗ್ರಹದಲ್ಲಿ ಒಂದೊಂದು ರೀತಿಯ ಖನಿಜಗಳಿರ್ತವೆ. ಖನಿಜಗಳು ಒಂದೊಂದು ಗ್ರಹದಲ್ಲಿ ಒಂದೊಂದು ರೀತಿಯ ಗ್ಯಾಸ್ ಇರುತ್ತೆ. ಒಂದೊಂದು ರೀತಿಯ ಒಂದೊಂದು ಗ್ರಹದಲ್ಲಿ ಹೀಲಿಯಮ್ಮು, ಮೀಥೇಲು, ಈ ಥರ ಬೇರೆ ಬೇರೆ ಗಾಳಿ, ಧೂಳು, ದುಬ್ಬು, ನೀರು, ಅಗ್ನಿಪರ್ವತಗಳು, ಹೀಗೆ ಒಂದೊಂದು ಗ್ರಹದಲ್ಲಿ ಒಂದೊಂದು ರೀತಿ ಇರುತ್ತೆ. ಅಂದರೆ ಒಂದೊಂದು ಗ್ರಹದಲ್ಲಿ ಒಂದೊಂದು ರೀತಿಯ ಪರ್ವತಗಳು, ಅಗ್ನಿಪರ್ವತಗಳು, ಒಂದೊಂದು ಗ್ರಹದಲ್ಲಿ ಒಂದೊಂದು ಕಬ್ಬಿಣ, ಬಂಗಾರ, ತಾಮ್ರ, ಕಲ್ಲು, ಮಳ್ಳು ಎಲ್ಲದರಲ್ಲೂ ವ್ಯತ್ಯಾಸ ಇರ್ತದೆ. ಬೇರೆ ಬೇರೆ ಥರ ಗ್ರಹಗಳಿರ್ತವೆ. ಆದರೂ ಎಲ್ಲ ಗ್ರಹಗಳು ನಮಗೆ ಬೇಕು. ಅದರಲ್ಲಿ ಯಾವಾಗ ಕೆಲವು ಗ್ರಹಗಳು ನಮಗೆ ಬೇಕಾಗಿಲ್ಲ, ಅವುಗಳು ನಾವು ಕ್ಷುದ್ರ ಗ್ರಹಗಳು. ಕ್ಷುದ್ರ ಅಂದರೆ ಕೆಟ್ಟ, ಕೆಟ್ಟದ್ದು. ಕೆಟ್ಟ ಗ್ರಹಗಳು ಇರ್ತವೆ. ಕೆಲವು ಧೂಮಕೇತುಗಳು ನಮಗೆ ಬೇಕಾಗಿರೋವಿದ್ದಾವೆ, ಕೆಲವು ಬ್ಯಾಡದೇ ಇರೋ ಗ್ರಹಗಳು ನಮಗಿದ್ದಾವೆ, ಅವು ಅವು ವೇಸ್ಟು. ಅದೇ ಒಳ್ಳೆಯ ಗ್ರಹಗಳು ಭೂಮಿ ಸುತ್ತಾ ಇರ್ತವೆ, ಸೂರ್ಯನ ಸುತ್ತ ಎಲ್ಲ ಗ್ರಹಗಳು ಸುತ್ತಾ ಇರ್ತವೆ. ಹಾಗೆ ನಮ್ಮ ಭೂಮಿಗೆ ಕೆಲವು ಸಾರಿ ಹತ್ರ ಬರ್ತವೆ, ಕೆಲವು ಸಾರಿ ದೂರ ಹೋಗ್ತವೆ. ಯಾಕಂದರೆ ಅವು ಈಗ ನೀವು ಒಂದು ಬಸ್ ಸ್ಟ್ಯಾಂಡಲ್ಲಿ ಹೋಗ್ತೀರಪ್ಪ, ನೀವು ಕೆಲವರು ಹತ್ರ ಇರ್ತಾರೆ, ನಿಮ್ಮ ಹತ್ರ ಬರ್ತಾರೆ, ಕೆಲವರು ದೂರ ಹೊರ್ಟೋಗ್ತಾರೆ, ಆಮೇಲೆ ನೀವೆಲ್ಲ ಹೊರ್ಟೋಗ್ತೀರ, ತಿರುಗಿ ಯಾರಿಗೋ ಹತ್ರ ಇರ್ತೀರ, ತಿರ್ಗಿ ಅವರು ಯಾರೋ ಹತ್ರ ಇರ್ತಾರೆ, ಕೆಲವರು ಇಲ್ಲ ಸರ್ ದೂರ ಆಗ್ತಾರೆ. ಅಂದರೆ ಕೆಲವ್ರು ಹತ್ರ ಆಗ್ತಾರೆ, ಕೆಲವರು ದೂರ ಆಗ್ತಾರೆ. ಓಡಾಡ್ತಾ ಇದ್ದೀರ ನೀವು ಬಸ್ ಸ್ಟ್ಯಾಂಡಲ್ಲಿ, ಕೆಲವ್ರ ಹತ್ರ ಹತ್ರ ಆಗ್ತೀರ, ಕೆಲವ್ರ ಹತ್ರ ದೂರ ಆಗ್ತೀರ, ಅವ್ರು ನಿಮ್ಮಿಂದ ದೂರ ಆಗ್ತಾರೆ, ಇನ್ನೊಬ್ರು ನಿಮ್ಮಿಂದ ದೂರ ಆಗ್ತಾರೆ. ಹಾಗೆ ಒಬ್ಬೊಬ್ಬರು ಒಬ್ಬೊಬ್ಬರು ಡಿಸ್ಟೆನ್ಸು ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಅದು ಬಸ್ಸುಗಳಿರ್ಬೋದು, ಆಟೋಗಳಿರ್ಬೋದು, ಎಲ್ಲ ಇರ್ಬೋದು. ಯಾರೂ ಜೊತೆಲೇ ಇಲ್ಲ. ಕೆಲವರು ಮಾತ್ರ ನಿಮ್ಮ ಜೊತೇಲಿ ಇರ್ತಾರೆ. ಯಾರೋ ನಿಮ್ಮ ಪಕ್ಕದಲ್ಲಿ ನಿಮ್ಮ ಬಂಧುಗಳು, ಮಕ್ಕಳು, ಫ್ರೆಂಡ್ಸು, ಅಣ್ಣ ತಮ್ಮಲು, ತಂಗಿಲೋ, ಹೆಂಡ್ತಿರೋ, ಗಂಡರೋ ಯಾರೋ ನಿಮ್ಮ ಜೊತೆ ಇರ್ತಾರೆ. ಅಷ್ಟು ಬಿಟ್ಟರೆ ಇಲ್ಲೆಲ್ಲ ಬೇರೆಯವ್ರು ಅವ್ರವ್ರ ಪಾಡಿಗೆ ನೀವು ಹತ್ರ ಬರ್ತಾರೆ, ದೂರ ಆಗ್ತಾರೆ, ಹತ್ರ ಇರ್ತಾರೆ, ದೂರ ಆಗ್ತಾರೆ. ಅವ್ರ ಪಾಡಿಗೆ ಅವ್ರವ್ರ ಕೆಲಸಗಳು ಅವರು ಅವ್ರವ್ರು ಇರ್ತಾರೆ. ಒಟ್ಟಲ್ಲಿ ಸುತ್ತಲೂ ಕೆಲವ್ರು ಹತ್ರ ಆಗ್ತಾರೆ, ಕೆಲವ್ರು ದೂರ ಆಗ್ತಾರೆ ಅಲ್ವಾ? ಅದರಲ್ಲೂ ಕೆಲವರು ತುಂಬ ಹತ್ರ ಬಂದಾಗ ಅವರು ಬೋಂಡ ಬಜ್ಜಿ ಹಾಕೋರು ಅಂತ ಇಟ್ಕೊಳ್ಳಿ. ನೀವು ಹತ್ರ ಬಂದಾಗ ಅವ್ರ ವಾಸನೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಅವ್ರು ಯಾರೋ ಬೇರೆಯವ್ರಾದರೂ ಗೊತ್ತಾಗ್ಬಿಡುತ್ತೆ ಇವರು ಬೋಂಡ ಬಜ್ಜಿ ಹಾಕೋರು ಅಂತ. ಗೊತ್ತಾಗಲ್ವಾ? ಗೊತ್ತಾಗುತ್ತೆ. ಆಮೇಲೆ ಅವರು ಹೊರಟೋಗ್ತಾರೆ. ಇಲ್ಲೊಬ್ರು ಯಾರೋ ಹೂವು ಹೂವು ಮಾರೋರು, ಹೂವು ಗೊತ್ತಲ್ಲ, ಹೂವು ಮಾರ್ತಾರೆ, ರೋಸ್ ಹೂವು, ಮಲ್ಲಿಗೆ ಹೂವು, ವಾ ಕಟ್ಟೋರು, ಹೂವು ಕಟ್ಟೋರು ದೇವಸ್ಥಾನ ಹತ್ರ. ಅವ್ರ ಹತ್ರ ಬರ್ತಾರೆ. ಅವ್ರು ಯಾರೋ ನಿಮ್ಗೆ ಗೊತ್ತಿಲ್ಲ, ನೀವು ಯಾರೋ ಅವ್ರಿಗೆ ಗೊತ್ತಿಲ್ಲ, ಆದರೆ ವಾಸನೆಯಲ್ಲಿ ಗೊತ್ತಾಗ್ಬಿಡುತ್ತೆ. ಅವ್ರ ಬಟ್ಟೆಗಳ ವಾಸನೆ, ಹೂವಿನ ವಾಸನೆ, ಓ ಅವಾಗ ಅಲ್ಲಿ ಗೊತ್ತಿರ ಇವರು ಹೂವು ಕಟ್ಟೋರು. ಆಮೇಲೆ ಅವರು ಹೊರಟೋಗ್ತಾರೆ. ಆಮೇಲೆ ಸ್ವೀಟ್ಸು ಮಿಕ್ಸರ್ ಮಾಡೋರು ಬರ್ತಾರೆ ಯಾರೋ ಒಬ್ಬರು, ಬೇಕ್ರಿನಲ್ಲಿ ಇರ್ತಾರಲ್ಲ ಅವರು, ಅವರು ಮೈಯೆಲ್ಲ ವಾಸನೆ ಅದೇ ಇರುತ್ತೆ. ನೀವು ಹತ್ರ ಬಂದ ತಕ್ಷಣ ಘಮ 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 ಒಗ್ಗರಣೆ ವಾಸನೆ ಬರುತ್ತೆ ಅವ್ರದ್ದು. ಆವಾಗ ನಿಮ್ಗೆ ಗೊತ್ತಾಗುತ್ತೆ ಇವರು ಮಿಕ್ಸರ್ ಮಾಡೋರು, ಸ್ವೀಟ್. ಆಮೇಲೆ ಇಲ್ಲೊಬ್ಬರು ಬರ್ತಾರೆ, ಯಾರು ಕಟ್ ಮಾಡ್ತಾರಲ್ಲ, ಅವರು ಬರ್ತಾರೆ. ಆಗ ನೋಡಿದ್ರೆ ಭಾಳ ಭಯಾನಕವಾಗಿ ವಾಸನೆ ಇರುತ್ತೆ ಅವ್ರದ್ದು. ಫಿಶ್ ಫಿಶ್ ಮಾರ್ತಾರಲ್ಲ, ಫಿಶ್ ಕೋರಿ ಕೋಳಿ ಆಮೇಲೆ ಎಲ್ಲೋ ಎಲ್ಲೆಲ್ಲ ಕಟ್ ಮಾಡ್ತಾರೆ, ಅವ್ರು ಬರ್ತಾರೆ. ಅವ್ರ ವಾಸನೆ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಇಂಥವ್ರು ಅಂತ. ಒಪ್ಕೊಳ್ತೀರಾ? ಇದರ ಜೊತೆಗೆ ಏನೇನೋ ವೆರೈಟಿ ವೆರೈಟಿ ಸೆಂಟುಗಳು ಹಾಕೊಂಬಂದ್ಬಿಡ್ತಾರೆ, ಇದು ಗೊತ್ತಾಗಬಾರ್ದು ಅಂತ. ಈ ವಾಸನೆಗಳೆಲ್ಲ ಗೊತ್ತಾಗ್ಬಾರ್ದು ಅಂದ್ಬಿಟ್ಟು ಸೆಂಟುಗಳು, ಭಯಾನಕ ಸೆಂಟುಗಳು. ಆ ಸೆಂಟುಗಳು ಹೆಂಗಿರ್ತಾವಂದ್ರೆ ಈ ವಾಸನೆಗಿಂತ ಆ ವಾಸನೆ ಭಾಳ ಭಯಂಕರವಾಗಿರ್ತವೆ ಆ ಸೆಂಟುಗಳು. ಆ ಸೆಂಟುಗಳ ವಾಸನೆ ಹಿಡಿದ್ರಂತೂ ನನಗಂತೂ ವಾಮಿಟೇ ಬರುತ್ತೆ, ಆ ಥರ ಸೆಂಟುಗಳು ಹಾಕೊಂಡು ಬರ್ತಾರೆ. ಆ ಸೆಂಟುಗಳಂತೂ ನಾನು ನೋಡ್ಲಾರೆ, ಆ ಥರ ಇರ್ತವೆ. ಅದರಲ್ಲೇ ಒಳ್ಳೆವಿದ್ದಾವೆ, ನಾನು ಇಲ್ಲ ಅಲ್ಲ, ಸುಗಂಧ ದ್ರವ್ಯಗಳು ಒಳ್ಳೆವಿದ್ದಾವೆ. ಇದರಿಂದ ನಿಮಗೆ ಏನು ಅರ್ಥ ಆಯಿತು? ನೀವು ಒಬ್ಬರು ಅಥವಾ ಇಬ್ಬರಿದ್ದೀರಾ, ನಿಮ್ಮ ಸುತ್ತಲೂ ವೆರೈಟಿ ವೆರೈಟಿ ಗ್ರಹಗಳಿದ್ದಾವೆ ಅಂತ ತಿಳ್ಕೊಳ್ಳಿ. ಒಂದೊಂದು ರೀತಿ ಒಂದೊಂದು ರೀತಿಯಲ್ಲಿ ನಿಮ್ಮ ಮನಸ್ಸಿನ ಮೇಲೆ, ದೇಹದ ಮೇಲೆ ಪರಿಣಾಮ ಬೀರುತ್ತೆ, ಆರೋಗ್ಯದ ಮೇಲೆ. ಈಗ ಅರ್ಥ ಆಯ್ತಾ ನಿಮಗೆ? ನಿಮ್ಮ ಆರೋಗ್ಯದ ಮೇಲೆ ಈ ಸೆಂಟುಗಳು ಯಾವ ರೀತಿ ಪರಿಣಾಮ ಬೀರ್ತವೆ, ಹಾಗೆ ನಿಮ್ಮ ಮನಸ್ಸಿನ ಮೇಲೆ ನಿಮ್ಮ ಶತ್ರುಗಳು ಮಿತ್ರರು ಯಾವ ರೀತಿ ಪರಿಣಾಮ ಬೀರ್ತಾರೆ. ಅವ್ರ ಹತ್ರ ಬಂದಾಗ ಒಂದು ರೀತಿ, ದೂರ ಆದಾಗ ಒಂದು ರೀತಿ. ನಾನಿವತ್ತು ನೀವು ನಿಮ್ಮ ಮನೆಗೆ ಬರ್ತೀರ ಅಂತ ಯಾರೋ ನಿಮ್ಮ ಫ್ರೆಂಡ್ ಫೋನ್ ಮಾಡಿದ್ರೆ ನೀವೆಲ್ಲ ರೆಡಿ ಆಗ್ತೀರ. ಅಥವಾ ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ನಿಮ್ಮ ಮನೆಗೆ ಬರ್ತೀರಾ ಅಂತ ನಿಮಗೆ ಮೊದಲೇ ಹೇಳಿದ್ರೆ ನಿಮಗೇನು ಅನಿಸುತ್ತೆ? ಯಾವುದೋ ಸಿನಿಮಾ ಸ್ಟಾರು ಅಥವಾ ಯಾವುದೋ ಪ್ರೈಮ್ ಮಿನಿಸ್ಟ್ರು, ಮುಖ್ಯಮಂತ್ರಿನೋ, ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಯಾರೋ ಬರ್ತಾರೆ ನಿಮ್ಮ ಮನೆಗೆ. ಒಳ್ಳೆ ಕ್ರಿಕೆಟ್ ಪ್ಲೇಯರು, ಒಳ್ಳೆ ವಿನ್ ಆಗಿರ್ತಾರಲ್ಲ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅಥ್ಲೆಟಿಕ್ ಪ್ಲೇಯರ್ಸ್ ಯಾರೋ ನಿಮ್ಮ ಮನೆಗೆ ಬರ್ತಾರೆ, ಎಲ್ಲ ಕವಿಗಳು, ಎಲ್ಲ ಸಂಗೀತಗಾರರು ಯಾರೊಬ್ಬರು ಬರ್ತಾರಲ್ಲ, ಬಿಸ್ನೆಸ್ ಮ್ಯಾನ್ಗಳು, ವ್ಯಾಪಾರ ಮಾಡೋರು ಯಾರೊಬ್ಬರು ದೊಡ್ಡ ವ್ಯಕ್ತಿಗಳು, ಎಳ್ಳಾಗಿರಲಿ ಗಡ್ಡ ಆಗಿರಲಿ, ಅಥವಾ ಸಂಘ ಸಂಸ್ಥೆಗಳವರು ಯಾರೋ ಬರ್ತಾರೆ. ನೀವೇನು ಮಾಡ್ತೀರಾ? ಅವ್ರು ಫೋನ್ ಮಾಡಿ ಹೇಳಿದ ತಕ್ಷಣ ನೀವು ಖುಷಿ ಆಗ್ಬಿಡುತ್ತೆ, ಅಪ್ಪ ಅಲ್ಲ ಮನೆಗೆ ಅದು ಬರ್ತಾರೆ. ಅವಾಗ ನೀವು ಎಲ್ಲ ನೀವು ಮನೆಯಲ್ಲೆಲ್ಲ ಸರಿ ಮಾಡ್ತೀರಾ, ಅವ್ರು ಬರ್ತಾರೆ, ಎಲ್ಲ ಎಲ್ಲಿಂದೆಲ್ಲ ಆಗ್ಬಿಟ್ಟಿದ್ವಿ ಅಂತ ಎಲ್ಲ ಆ ಥರ ಆ ಥರ ರೆಡಿ ಮಾಡ್ತೀರಾ, ಸ್ವಲ್ಪ ಎಲ್ಲ ರೆಡಿ ಆಗ್ತೀರಾ ನೀವು, ವೆರೈಟಿ ವೆರೈಟಿಯಾಗಿ ರೆಡಿ ಆಗ್ತೀರಾ ಅವತ್ತು. ಯಾಕೆ? ಖುಷಿ. ಅದೇ ಯಾರೋ ಕೆಟ್ಟವನು ಬರ್ತೀನಿ ನಿಮ್ಮ ಮನೆಗೆ ಅಂದ್ರೆ ಅವ್ರು ಕಾಲ್ ಮಾಡಿದ್ರೆ ನಿಮಗೆ ಎಲ್ಲ ಮೂಡೇ ಕೆಟ್ಟಾಗುತ್ತೆ, ಇಲ್ಲಿ ಮೂಡೇ ಕೆಟ್ಟಾಗುತ್ತೆ. ಆ ನನ್ನ ಮಗ ಬರ್ತಾನೆ ಅಯೋಗ್ಯ ಪಾಪಿ ಅಲ್ವಾ? ಅಂದರೆ ಹಾಗೆ ನಮ್ಮ ಭೂಮಿ ಮೇಲೆ ನಮ್ಮ ಸುತ್ತಲೂ ಇರೋ ಗ್ರಹಗಳು ಕೆಲವು ಹತ್ರ ಬರ್ತವೆ, ಕೆಲವು ದೂರ ಹೋಗ್ತವೆ, ಅವು ಪಾಡುಗಳು ಸುತ್ತಾ ಇರ್ತವೆ, ನಮ್ಮ ಭೂಮಿಯೂ ಸುತ್ತಾ ಇರುತ್ತೆ. ಆಗಾಗ ಕೆಲವು ಸಾರಿ ಗ್ರಹಣಗಳಾಗುತ್ತಲ್ಲ, ಗ್ರಹಣಗಳು ಆ ಟೈಮಲ್ಲಿ ಕೆಲವು ಏರುಪೇರು ಆಗ್ತಾ ಇರ್ತದೆ. ಅಂದರೆ ನಮ್ಮ ಭೂಮಿಗೆ ಯಾವ ಗ್ರಹ ಹತ್ರ ಬರುತ್ತೆ, ಆ ಗ್ರಹದಲ್ಲಿ ಏನು ಶಕ್ತಿ ಇದೆ ಆ ಶಕ್ತಿ ನಮ್ಮ ಭೂಮಿ ಮೇಲೆ ಬೀಳುತ್ತೆ. ಭೂಮಿ ಮೇಲೆ ಬೀಳುತ್ತೆ ಅಂದರೆ ಭೂಮಿ ಮೇಲೆ ನಾವೆಲ್ಲ ಇದ್ದೀವಿ ಜೀವಿಗಳು, ನಮ್ಮ ಮೇಲೆ ಬೀಳುತ್ತೆ. ಯಾಕಂದರೆ ನಮ್ಮ ಶರೀರ ಈ ಭೂಮಿ, ಗ್ರಹಗಳು, ನಕ್ಷತ್ರಗಳು, ಗಿಡ ಮರ ಬಳ್ಳಿ ಏನಿದೆ ಅದರಿಂದಲೇ ನಮ್ಮ ಶರೀರ ತಯಾರಾಗಿರೋದು. ಪಂಚಭೂತಗಳಿಂದ ಈ ಶರೀರ ತಯಾರಾಗಿದೆ. ಈ ಶರೀರ ತಯಾರಾಗಿರೋದು ಈ ಭೂಮಿ ಇಲ್ಲಿನ ವಾತಾವರಣದಿಂದಲೇ ತಯಾರಾಗಿರೋದು. ಸಸ್ಯಗಳು, ನೀರು, ಅಗ್ನಿ, ವಾಯು, ವರುಣ ಇದರಿಂದಲೇ. ಅದಕ್ಕೆ ನಮ್ಮ ಮೇಲೆ ಪರಿಣಾಮ ಬೀರುತ್ತೆ, ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ, ನಮ್ಮ ಭಾವನೆಗಳ ಮೇಲೆ ಪರಿಣಾಮ ಬೀರುತ್ತೆ ಗ್ರಹಗಳು ಏರುಪೇರಾದಾಗ.
ಗೊತ್ತಾಯ್ತಾ? ಇದು ಬರೀ ಗ್ರಹಗಳು ಅಂದರೆ ಏನು ಅನ್ನೋದಕ್ಕೆ ನಾನು ಹೇಳಿದ್ದು. ಆದರೆ ಯಾವ್ಯಾವ ಗ್ರಹ ನಮ್ಮ ಭೂಮಿಗೆ ಹತ್ರ ಬಂದರೆ ಏನೇನು ಪರಿಣಾಮ ಬೀರುತ್ತೆ, ಅದೇ ಯಾವ್ಯಾವ ಗ್ರಹ ದೂರ ಹೋದರೆ, ಭೂಮಿಗಿಂತ ದೂರ ಹೋದರೆ ಆ ಪರಿಣಾಮ ಕಡಿಮೆ ಆಗುತ್ತೆ. ದೂರ ಹೋದಷ್ಟು ನಮಗೆ ಕಮ್ಮಿ ಆಗುತ್ತೆ, ಹತ್ರ ಬಂದಷ್ಟು ಜಾಸ್ತಿ ಆಗುತ್ತೆ. ಅದಕ್ಕೆ ಆವಾಗಿಂದ ನಾನು ಎಕ್ಸಾಂಪಲ್ ಕೊಟ್ಟಿದ್ದು, ನಿಮ್ಮ ಶತ್ರುಗಳೆಲ್ಲ ಬೇರೆ ಬೇರೆ ವೆರೈಟಿ ವೆರೈಟಿ. ಈಗ ಅರ್ಥ ಆಯ್ತಾ ಗ್ರಹಗಳಲ್ಲಿ ಮೇಲೆ ಹೇಗೆ ಬೀಳುತ್ತೆ? ಅದರಲ್ಲೂ ಪ್ರೆಗ್ನೆನ್ಸಿ ಇರ್ತಾರಲ್ಲ, ಗರ್ಭಿಣಿ ಗರ್ಭಿಣಿ ಸ್ತ್ರೀಯರು ಸ್ತ್ರೀಯರು ಗರ್ಭಿಣಿ ಸ್ತ್ರೀಯರು ಇರ್ತಾರಲ್ಲ, ಅವ್ರಿಗೆ ಮಗು ಒಳಗಿರುತ್ತೆ. ಆ ಮಗುಗೆ ಪಾಪ ಶಕ್ತಿ ಕಡಿಮೆ ಇರುತ್ತೆ. ಗ್ರಹಗಳದ್ದು ಶಕ್ತಿ ಜಾಸ್ತಿ ಪರಿಣಾಮ ಬೀರುತ್ತೆ ಮಗು ಮೇಲೆ. ಅದಕ್ಕೆ ಗ್ರಹಣ ಕಾಲದಲ್ಲಿ ಆಸೆ ಆಚೆ ಹೋಗಲ್ಲ ಹೋಗಬಾರ್ದು ಅಂತಾರೆ. ಇಲ್ಲೂ ಕೆಲವರಿಗೆ ಮಾನಸಿಕ ರೋಗಗಳಿರ್ತದೆ, ತಡ್ಕೊಳ್ಳೋ ಶಕ್ತಿ ಇರಲ್ಲ ಅವ್ರಿಗೆ. ಅವ್ರಿಗೆ ಭಾನುವಾರ, ಅಮಾವಾಸ್ಯೆ, ಗ್ರಹಣ ಟೈಮು, ಹುಣ್ಣಿಮೆ ದಿನ ಅವ್ರಿಗೆ ಮಾನಸಿಕ ಶಕ್ತಿ ಮೇಲೆ ಹೆಚ್ಚಾಗಿ ಮಾನಸಿಕ ರೋಗ ಇರುತ್ತಲ್ಲ, ಮಾನಸಿಕ ರೋಗ, ನೀವು ಅದನ್ನು ಭೂತ ಪ್ರೇತ ಅಂತೀರ, ಖಂಡಿತ ಅಲ್ಲ. ನೋಡ್ರಿ, ಮಾನಸಿಕವಾಗಿ ನರಳೋರ್ಗೆ ಭೂತ ಇದೆ ದೆವ್ವ ಇದೆ ಅಂತ ಹೇಳಬೇಡಿ. ಅವ್ರಿಗೆ ಭೂತಾನೂ ಇಲ್ಲ ದೆವ್ವನೂ ಇಲ್ಲ. ಮಾನಸಿಕತೆಯಲ್ಲಿ ಪಾಪರು ಸ್ವಲ್ಪ ಡಲ್ ಆಗಿರ್ತದೆ. ಈ ಗ್ರಹಗಳ ಆಧಾರದ ಮೇಲೆ ಅವ್ರಿಗೆ ಪವರ್ ಬೀಳುತ್ತೆ. ಸಮುದ್ರದ ಅಲೆಗಳು ಸಮುದ್ರದ ಅಲೆಗಳು ಭಯಾನಕವಾಗಿ ಇದಾಗ್ತವೆ. ಅದಕ್ಕೆ ಚಂದ್ರ ಚಂದ್ರ ಭಗವಾನನ ಪರಿಣಾಮ ಎಲ್ಲೋ ಏನೆಲ್ಲೋ ಇದೆ, ಅದು ಹೇಳ್ತಿಲ್ಲ ನಾನು. ನೆಕ್ಸ್ಟ್ ಒಂದೊಂದು ಗ್ರಹದ್ದು ಹೇಳ್ತೀನಿ, ಎಲ್ಲ ನೋಡಿ. ಇವತ್ತು ಗ್ರಹಗಳ ಬಗ್ಗೆ ಹೇಳಿದ್ದೀನಿ, ಯಾವ ಗ್ರಹ ಹತ್ರ ಬಂದರೆ ಏನು ಪರಿಣಾಮ ಆಗುತ್ತೆ, ಯಾಕೆ ಈ ಗ್ರಹಗಳು ಅಂದ್ರೇನು, ಅವು ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರ್ತವಲ್ಲ, ಅದು ಇವಾಗ ಅರ್ಥ ಆಯ್ತಾ? ಭೂಮಿಗೆ ಈ ಭೂಮಿಗೆ ಹತ್ರ ಬಂದರೆ ಗ್ರಹಗಳು ಭೂ ಇಡೀ ಭೂಮಿ ಮೇಲೆ ಪರಿಣಾಮ ಬೀರುತ್ತೆ. ನಾವು ಭೂಮಿ ಒಳಗೆ ಸಿಕ್ಕಾಕೊಂಡಿದ್ದೀವಿ, ಅದಕ್ಕೆ ನಮ್ಮ ಮೇಲೆ ಕೂಡ ಪ್ರಾಣಿಗಳ ಮೇಲೆ, ಪಕ್ಷಿಗಳ ಮೇಲೆ, ಎಲ್ಲದರ ಮೇಲೆ ಪರಿಣಾಮ ಬೀರುತ್ತೆ ಅಷ್ಟೇ. ಆದರೆ ನಮ್ಮ ಮೈಂಡು ಶಕ್ತಿಯುತವಾಗಿದ್ದರೆ ಅಷ್ಟು, ವೀಕ್ ಆಗಿದ್ದರೆ ಬೇರೆ ಥರ ದೆವ್ವಗಳ ಥರ ಆಡ್ತಾರೆ. ಇಷ್ಟೇ ಗ್ರಹಗಳು ನಮ್ಮ ಮೇಲೆ ಪರಿಣಾಮ ಬೀರೋದು. ಅರ್ಥ ಆಯ್ತಲ್ಲ? ಓಕೆಲ್ಲ? ಏನಾರ ಡೌಟ್ ಇದ್ದರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಹಾಕಿ, ಇಷ್ಟ ಆಗಿಲ್ಲ ಅಂದರೆ ಏನಾದರೂ ಹೇಳ್ಬೇಕನ್ಸಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ಸಲಹೆ ಕೊಡಿ. ಸರಿಲ್ಲ? ಸಬ್ಸ್ಕ್ರೈಬ್ ಮಾಡ್ಕೊಡೋದು, ಲೈಕ್ ಮಾಡೋದು ಮರಿಬೇಡಿ. ನೀವು ಲೈಕ್ ಮಾಡಿದ್ರೆ ನನಗೇನು ಅನಿಸುತ್ತೆ ಅಂದರೆ ನೀವು ನೋಡಿದಿರಿ ಅಂತ ನನಗೆ ಅರ್ಥ ಆಗುತ್ತೆ. ನೀವು ಲೈಕ್ ಮಾಡಿಲ್ಲ ಅಂದರೆ ನನಗೆ ಹೆಂಗೆ ಅರ್ಥ ಆಗುತ್ತೆ ನೀವು ನೋಡಿದ್ರಿ ಅಂತ? ಮತ್ತೆ ನನಗೆ ನೀವು ಸ್ಫೂರ್ತಿ ಆಗಬೇಕಲ್ಲ, ನೀವು ಸ್ಫೂರ್ತಿ ಆಗಬೇಕಲ್ಲ, ಮಾರ್ಗ ಮಾರ್ಗದರ್ಶನ ಆಗಬೇಕಲ್ಲ ನೀವು. ಅದಕ್ಕೆ ಅವ್ರು ಲೈಕ್ ಹಾಕಿ, ಹಾಗೆ ಶೇರ್ ಮಾಡಿ, ಹಾಗೆ ಸಾಧ್ಯವಾದ ಕಾಮೆಂಟಲ್ಲಿ ಏನೋ ಬರೀರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿನಾ? ನಿಮಗೆ ಒಳ್ಳೆಯದಾಗಲಿ, ನೀವೆಲ್ಲ ಲಬ್ದವ್ರು ಒಳ್ಳೆಯವ್ರಿದ್ರೆ ಅವ್ರಿಗೂ ಒಳ್ಳೇದಾಗಲಿ, ನಿಮ್ಮ ಇಷ್ಟಾರ್ಥಗಳು ಈಡೇರಲಿ. ಹಾಗೆ ಮುಂದೆ ಒಂದೊಂದು ಗ್ರಹ ಹಾಕ್ತೀನಿ, ಆ ಗ್ರಹಗಳ ಬಗ್ಗೆ ಹಾಕ್ತೀನಿ, ಎಲ್ಲವಲ್ಲ ನೋಡಿ. ಯಾಕಂದರೆ ನಿಮ್ಮ ಜೀವನದಲ್ಲಿ ಐಶ್ವರ್ಯ ಬರಬೇಕಂದ್ರು, ಮ ಬೇಗನೆ ಮದುವೆಗಳಾಗಬೇಕಂದ್ರು, ಮದುವೆಗಳಾದಮೇಲೆ ಸಂಸಾರ ಚೆನ್ನಾಗಿರ್ಬೇಕಂದ್ರು, ಮಕ್ಕಳಿಗೆ ಒಳ್ಳೆ ಬುದ್ಧಿ ಒಳ್ಳೆ ಜ್ಞಾನ ಇರಬೇಕಂದ್ರು, ನಿಮಗೆ ಯಾವುದೇ ಕಷ್ಟಗಳು ರೋಗಗಳು ಬರಬಾರ್ದಂದ್ರು, ನಿಮಗೆ ಭಯ ಇರಬಾರ್ದಂದ್ರು, ಗ್ರಹಗತಿ ವಾಸ್ತು ಇವೆಲ್ಲವೂ ನಕ್ಷತ್ರಗಳು ಪ್ರಕೃತಿಯಲ್ಲಿ ನಿಮಗೆ ಸಪೋರ್ಟ್ ಇರಬೇಕು. ಗುರುಗಳು ದೇವರು ಎಲ್ಲ ಗೊತ್ತಾಯ್ತಾ? ಅದಕ್ಕೆ ದೇವರು ಅಂತ ಗ್ರಹಗಳೆಲ್ಲ ಪೂಜೆ ಮಾಡ್ತೀವಿ, ಸರಿನಾ? ಎಲ್ಲರಿಗೂ ಒಳ್ಳೇದಾಗಲಿ. ನನ್ನ ಈ ವಿಡಿಯೋಗಳು ನೋಡಿ, ಒಂದು ವೀಡಿಯೋ ನೋಡ್ಬಿಟ್ಟು ಚೆನ್ನಾಗಿದೆ ಅಂದ್ಬಿಟ್ಟು ಸುಮ್ಮನೆ ಆಗಬೇಡಿ. ಎಲ್ಲ ನೋಡಿ, ಒಂದು ಹತ್ತು ಹದಿನೈದು ನೋಡಿ, ನಿಮಗೆ ಮಾರ್ಗದರ್ಶನ ಆಗುತ್ತೆ. ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಹೋಗ್ತೀರ. ಅಭಿವೃದ್ಧಿ ಹೊಂದಿ ನನ್ನ ಆಶೀರ್ವಾದ ಇರುತ್ತೆ. ನನ್ನ ಯೋಗ ಶಕ್ತಿ ತಪಶಕ್ತಿನ ಒಂಚೂರು ನಿಮಗೂ ಸಹ ನನ್ನ ಆಶೀರ್ವಾದ ಮೂಲಕ ಸಪೋರ್ಟ್ ಮಾಡುತ್ತೆ. ಹಾಗೆಲ್ಲ ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.